ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲಿಖಿತಾ ಪ್ರಜ್ವಲ್. ಇವತ್ತಿನ ನಮ್ಮ ಆರೋಗ್ಯ ಕಾಳಜಿ ಕಾರ್ಯಕ್ರಮದಲ್ಲಿ ಸ್ಪರ್ಶ್ ಕುಷ್ಠರೋಗ ಅರಿವು ಅಭಿಯಾನದ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳಿಕ್ಕಿದ್ದೇವೆ. ಈ ಮಾಹಿತಿಯನ್ನು ಕೊಡ್ಲಿಕ್ಕೆ ನಮ್ಮ ಜೊತೆ Mangalore ಇನ ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆಯ ಸೀನಿಯರ್ ಸ್ಪೆಷಲಿಸ್ಟ್ ಆಗಿರುವಂತಹ Dr. Naveen Kumar .V ಅವರಿದ್ದಾರೆ. ಅವರನ್ನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸೋಣ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಸರ್ ನಮಸ್ತೆ.
ಡಾಕ್ಟರ್, ಈಗ ಮೊದಲನೇದಾಗಿ ಸ್ಪರ್ಶ್ ಕುಷ್ಠರೋಗ ಅರಿವು ಅಭಿಯಾನ ಅಂತ ಹೇಳಿದ್ರೆ ಏನು?
ಸ್ಪರ್ಶ್ ಕುಷ್ಠರೋಗ ಅರಿವು ಅಭಿಯಾನ ಅಂತ ಹೇಳಿದ್ರೆ ಇದರಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಪ್ರತಿ ವರ್ಷ ಜನವರಿ ಮೂವತ್ತರಿಂದ ಫೆಬ್ರವರಿ ಹದಿಮೂರರವರೆಗೆ ಹದಿನೈದು ದಿವಸಗಳ ಕಾಲ ವಿಶೇಷವಾಗಿ ಈ ಕುಷ್ಠರೋಗದ ಬಗ್ಗೆ ಜನರಿಗೆ ಮಾಹಿತಿಯನ್ನು ನೀಡುವುದು ಹಾಗೂ ಕುಷ್ಠರೋಗದ ಬಗ್ಗೆ ಅರಿವು ಮೂಡಿಸುವಲ್ಲಿ ಇತರ ಜಾಥಾಗಳನ್ನು ಮಾಡುವಂಥದ್ದು, ಚರ್ಮರೋಗ ತಪಾಸಣಾ ಶಿಬಿರಗಳನ್ನು ಮಾಡುವಂಥದ್ದು ಇದನ್ನು ಮಾಡ್ತೀವಿ. ಮೇನ್ ಉದ್ದೇಶ ಏನು ಅಂತ ಹೇಳಿದ್ರೆ ಜನರಿಗೆ ಕುಷ್ಠರೋಗದ ಬಗ್ಗೆ ಇರುವಂಥ ಒಂದು ತಪ್ಪು ಕಲ್ಪನೆಗಳನ್ನು ಹೋಗಲಾಡಿಸೋದು ಹಾಗೂ ಅದಕ್ಕೆ ಲಭ್ಯ ಇರುವಂಥ ಚಿಕಿತ್ಸೆ ಬಗ್ಗೆ ಮಾಹಿತಿ ನೀಡೋದು, ಆದಷ್ಟು ಬೇಗ ಡಾಕ್ಟರ್ ಹತ್ರ ಬಂದು ಚಿಕಿತ್ಸೆಯನ್ನು ಪಡ್ಕೊಳ್ಳೋ ಥರ ಪ್ರೇರೇಪಣೆ ಮಾಡೋದು. ಈ ಮೂಲ ಉದ್ದೇಶವನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಕೊಟ್ಟ ಹದ್ ಹದಿನೈದು ದಿವಸಗಳ ಕಾಲ ಅಭಿಯಾನ ನಡೆಯುತ್ತೆ.
ಹೌದು ಹೌದು, ಒಂದು ಪಾಕ್ಷಿಕ ಅದು.
ಓಕೆ ಡಾಕ್ಟರ್, ಈಗ ಕುಷ್ಠರೋಗ ಅನ್ನುವಂಥದ್ದೇನು? ತುಂಬಾ ಜನರಿಗೆ ಕುಷ್ಠರೋಗ ಇದೆ ಕುಷ್ಠರೋಗ ಅಂತ ಹೇಳ್ತಾರೆ, ಮತ್ತೆ ಅವರೇ ನಮ್ಗೇನೋ ಕುಷ್ಠರೋಗ ಬಂದಿದೆ ಅನ್ನುವಂಥದ್ದು. ಆದ್ರೆ ನಿಜವಾಗಿ ಕುಷ್ಠರೋಗ ಅನ್ನುವಂಥದ್ದು ಏನು ಅಂತ?
ಹೌದು, ಕುಷ್ಠರೋಗ ಅಂದರೆ ಏನು, ಅದು ಹೇಗೆ ಬರ್ತದೆ, ಅದರ ಲಕ್ಷಣಗಳೇನು, ಇದರ ಬಗ್ಗೆ ನಾವು ತಿಳ್ಕೊಳ್ಳೋದು ಬಹಳ ಮುಖ್ಯ. ಯಾಕಂದರೆ ತುಂಬ ಜನರಿಗೆ ಏನು ತಪ್ಪು ಕಲ್ಪನೆ ಇದೆ ಅಂತ ಹೇಳಿದ್ರೆ, ಕುಷ್ಠರೋಗ ಅಂದರೆ ಒಂದು ನಾವು ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಪಾಪದ ಫಲ, ಅದರಿಂದಾಗಿ ನಮಗೆ ಈ ಕಾಯಿಲೆ ಬಂದಿದೆ. ಅದು ಇನ್ನೂ ಕೂಡ ಜನರಲ್ಲಿ ಒಂದು ಆ ಥರದ ಒಂದು ತಪ್ಪು ಕಲ್ಪನೆ ಇದೆ. ಅದಕ್ಕೋಸ್ಕರ ಅದನ್ನು ಹೋಗಲಾಡಿಸೋಕ್ಕೋಸ್ಕರ ಕುಷ್ಠರೋಗ ಅಂದರೆ ಏನು ಅಂತ ಹೇಳಿದ್ರೆ, ಇದು ಒಂದು ಬ್ಯಾಕ್ಟೀರಿಯಾದಿಂದ ಬರುವಂಥ ಕಾಯಿಲೆ. ಯಾವ ಒಂದು ಬ್ಯಾಕ್ಟೀರಿಯಾ ಅಂದರೆ ತುಂಬ ಬ್ಯಾಕ್ಟೀರಿಯಾಗಳಿರುತ್ತೆ, ಅದರಲ್ಲಿ ಇದು ಒಂದು ಬ್ಯಾಕ್ಟೀರಿಯಾ ಯಾವುದು ಅಂತ ಹೇಳಿದ್ರೆ ಮೈಕೋಬ್ಯಾಕ್ಟೀರಿಯಂ ಲೆಪ್ರೆ ಅನ್ನೋ ಒಂದು ಬ್ಯಾಕ್ಟೀರಿಯಾ ನಮ್ಮ ಹೊರ ಇದರಲ್ಲಿ ವಾತಾವರಣದಲ್ಲಿರ್ತಕ್ಕಂಥ ಬ್ಯಾಕ್ಟೀರಿಯಾ ನಮ್ಮ ದೇಹವನ್ನು ಸೇರಿಕೊಂಡು ನಮಗೆ ಈ ಕಾಯಿಲೆಯನ್ನು ತರುವಂಥದ್ದು. ಸೊ ಅದು ನಮ್ಮ ದೇಹವನ್ನು ಹೇಗೆ ಸೇರುತ್ತೆ? ಯಾವುದೇ ಒಂದು ಕಾಯಿಲೆ ಬರಬೇಕಾದ್ರೆ ರೋಗಾಣು ನಮ್ಮ ದೇಹವನ್ನು ಸೇರಬೇಕು, ಅನಂತರ ಅದು ಕಾಯಿಲೆ ಲಕ್ಷಣಗಳನ್ನು ತರುವಂಥದ್ದು. ಸೊ ಅದು ನಮ್ಮ ದೇಹವನ್ನು ಹೇಗೆ ಪ್ರವೇಶ ಮಾಡುತ್ತೆ ಅಂತೇಳಿ, ಯಾವುದೇ ಒಬ್ಬ ವ್ಯಕ್ತಿ ಸೋಂಕಿತ ವ್ಯಕ್ತಿ, ಯಾರಿಗೊಬ್ಬರಿಗೆ ಕುಷ್ಠರೋಗ ಇದೆ ಅಂತ ಹೇಳಿದರೆ ಅವರಲ್ಲಿ ಇರ್ತಕ್ಕಂಥ ರೋಗಾಣು ನಮ್ಮ ದೇಹವನ್ನು ನಾವು ಅಂದರೆ ಆ ವ್ಯಕ್ತಿ ಕೆಮ್ಮಿದಾಗ ಸೀನಿದಾಗ ಗಾಳಿಯ ಗುಳ್ಳೆಗಳು ಏನು ಹೊರಗೆ ಬರುತ್ತಾ ಅದನ್ನು ಪಕ್ಕದಲ್ಲಿರ್ತಕ್ಕಂಥ ಆರೋಗ್ಯವಂತ ವ್ಯಕ್ತಿ ಇನ್ಹೇಲ್ ಮಾಡಿದಾಗ ಅವನ ದೇಹವನ್ನು ಪ್ರವೇಶ ಮಾಡಿ ಅವನ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ಕಡಿಮೆ ಇದ್ದರೆ ಅವನಲ್ಲಿ ರೋಗ ಲಕ್ಷಣಗಳನ್ನು ಕಾಣುತ್ತೆ. ಸೊ ಇದರಲ್ಲಿ ರೋಗ ಲಕ್ಷಣಗಳು ಹೇಗಿರ್ತವೆ ಅಂತ ಹೇಳಿದರೆ ಡಿಫ್ರೆಂಟ್ ವೇರಿಯೇಷನ್ ಇರ್ತದೆ. ಅಂದರೆ ಎಲ್ಲರಿಗೂ ಒಂದೇ ಥರದ ರೋಗ ಲಕ್ಷಣಗಳು ಬರುವುದಿಲ್ಲ. ಸಾಮಾನ್ಯವಾಗಿ ನಾವು ಕುಷ್ಠರೋಗ ಅಂತ ಏನು ಹೇಳ್ತೀವಿ ಅಂತ ಹೇಳಿದರೆ, ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಕುಷ್ಠರೋಗ ಇದೆ ಅಂತ ಅನ್ಕೋಬೇಕು ಅಂತ ಹೇಳಿದರೆ ಆ ವ್ಯಕ್ತಿಗೆ ಒಂದು ತಿಳಿ ಬಿಳಿ, ಅಂದರೆ ನಾರ್ಮಲ್ ಆಗಿ ತುಂಬ ಬಿಳಿ ಅಲ್ಲ, ಎಲ್ಲ ನಮ್ಮ ಬಣ್ಣ ಹೋಗಿರೋದಿಲ್ಲ, ತಿಳಿ ಬಿಳಿ ಅಥವಾ ತಾಮ್ರವರ್ಣದ ಮಚ್ಚೆಗಳು. ಆ ಮಚ್ಚೆಗಳಲ್ಲಿ ಒಂದು ಸ್ಪೆಸಿಫಿಸಿಟಿ ಏನಿರುತ್ತೆ ಅಂದರೆ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ ಅದು ಸ್ಪರ್ಶ ಜ್ಞಾನವನ್ನು ಕಳ್ಕೊಳ್ಳುತ್ತೆ. ಸಾಮಾನ್ಯವಾಗಿ ನಮಗೆ ಮುಟ್ಟಿದಾಗ ಗೊತ್ತಾಗತ್ತೆ, ಯಾವುದೊಬ್ರು ಕರೆದಾಗ ನಮ್ಮ ಮುಟ್ಟಿದಾಗ, ಬೆನ್ನು ಮುಟ್ಟಿದಾಗ ಅಥವಾ ಕೈ ಮುಟ್ಟಿದಾಗ ನಮಗೆ ಗೊತ್ತಾಗತ್ತೆ. ಬಟ್ ಇಲ್ಲಿ ಮಚ್ಚಿರುವಂಥ ಜಾಗದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಲ್ಲಿ ಅವರಿಗೆ ಸ್ಪರ್ಶ ಜ್ಞಾನ ಹೋಗುತ್ತೆ. ಸೊ ಅಂಥ ಲಕ್ಷಣಗಳಿದ್ದಾಗ ಇದು ಸಾಮಾನ್ಯವಾಗಿ ಅರ್ಲಿ ಪೀರಿಯಡಲ್ಲಿ ಇರುವಂಥದ್ದು. ಲೇಟೆಸ್ಟ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಇದು ಚರ್ಮ ಮತ್ತು ನರಕ್ಕೆ ಸಂಬಂಧಪಟ್ಟ ಕಾಯಿಲೆ ಆದ ಕಾರಣ ಕೆಲವರಿಗೆ ನರದಲ್ಲಿ ನರಗಳು ದಪ್ಪ ಆಗ್ತವೆ, ನರಗಳು ದಪ್ಪಾಗಿ ಅಲ್ಲಿ ನೋವು ಬರೋಕ್ಕೆ ಶುರು ಆಗುತ್ತೆ.
ಲೇಟರ್ ಸ್ಟೇಜಲ್ಲಿ ಇದರ ಕಾಂಪ್ಲಿಕೇಶನ್ಸ್ ಆಗಿ ಬೇರೆ ಬೇರೆ ಲಕ್ಷಣಗಳು ಮತ್ತೆ ಕಾಣುತ್ತೆ.
ಓಕೆ, ಅದ್ರ ಮುಖ್ಯ ಕಾರಣ ಅನ್ನುವಂಥದ್ದು ಒಂದು ವೈರಸ್ ಇಂದ ಬರುವಂತ, ಬ್ಯಾಕ್ಟೀರಿಯಿಂದ ಬರುವಂಥದ್ದು.
ಒಂದು ಬ್ಯಾಕ್ಟೀರಿಯಾದಿಂದ ಬರೋದು ಹಾಂ
ಈಗ ಇದು ಒಂದು ಫ್ಯಾಮಿಲಿಯಲ್ಲಿ ಯಾರಿಗಾದ್ರೂ ಇದ್ರೆ ಅದು ಅನುವಂಶಿಕವಾಗಿ ಬರ್ಬೋದು ಅಥವಾ ರಕ್ತ ಸಂಬಂಧಿಗಳಲ್ಲಿ ಇದ್ರೆ ನಮ್ಗೆ ಬರುತ್ತೆ ಅನ್ನೋ
ಹಾಂ ಆ ಥರ ಏನೂ ಬರೋದಿಲ್ಲ. ಯಾಕಂತ ಹೇಳಿದ್ರೆ ಬ್ಯಾಕ್ಟೀರಿಯಾ ಏನಿದೆ ಅಂತ ಹೇಳಿದ್ರೆ ಕ್ಲೋಸ್ ಕಾಂಟ್ಯಾಕ್ಟ್ಸ್, ಈಗ ಫ್ಯಾಮಿಲಿಯಲ್ಲಿ ಒಂದು ಫ್ಯಾಮಿಲಿಯಲ್ಲಿ ಜೊತೆಗೆ ಒಂದು ಹತ್ತಿಪ್ಪತ್ತು ಜನ ವಾಸ ಮಾಡಿದರೆ ಬರುವಂಥ ಸಾಧ್ಯತೆಗಳಿರ್ತವೆ, ಬರಲೇಬೇಕು ಅಂತ ಏನಿಲ್ಲ. ಬಟ್ ಅನುವಂಶವಾಗಿ ಬರೋದಿಲ್ಲ. ಅಂದರೆ ತಂದೆಯಿಂದ ತಾ ಅಥವಾ ಅಂದರೆ ಮಕ್ ತಾಯಿ ತಂದೆ ತಾಯಿಯಿಂದ ಮಕ್ಕಳಿಗೆ ಆ ಥರ ಅನುವಂಶವಾಗಿ ವಂಶ ಪಾರಂಪರವಾಗಿ ಬರೋದಿಲ್ಲ. ಬಟ್ ಕ್ಲೋಸ್ ಕಾಂಟ್ಯಾಕ್ಟ್ಸ್ ಇದ್ದರೆ ಕೆಲವೊಂದು ಸಲ ಬರುವ ಸಾಧ್ಯತೆಗಳು. ಯಾಕಂತ ಹೇಳಿದ್ರೆ ಈ ವೈರಸ್ಸು ಬ್ಯಾಕ್ಟೀರಿಯಾ ಏನಿದೆಯೋ ಪಕ್ ಅಂದರೆ ಬೇಗ ಅಷ್ಟು ಬೇಗ ಹರಡುವುದಿಲ್ಲ, ಹರಡೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಬಂದು ಒಂದು ವೇಳೆ ಬಂದರೂ ಕೂಡ ವರ್ಷಾನುಗಟ್ಟಲೆ ನಂತರ ಅದು ಅದು ಸಿಂಪ್ಟಮ್ಸನ್ನು ಕೊಡುವಂಥದ್ದು, ಅದರ ಲಕ್ಷಣಗಳು ಕಾಣುವಂಥದ್ದು ನಮಗೆ ತುಂಬ ವರ್ಷಗಳು ಬಂದ ನಂತರ. ಸೊ ಆದ ಕಾರಣ ಇದರಲ್ಲಿ ಬರೋದಿಲ್ಲ.
ಅದು ರೋಗ ಬಂದ ಕೂಡಲೇ ಸಿಂಪ್ಟಮ್ಸ್ಗಳು ಕಾಣೋದಿಲ್ಲ,
ನಾವು ಮಲೇರಿಯಾದಲ್ಲಿ ಒಂದು ನಾಲ್ಕೈದು ಹೋಗ್ಬೇಕು, ಫಾರ್ ಎಕ್ಸಾಂಪಲ್ ನಮಗೆ ಒಂದು ಸೊಳ್ಳೆ ಕಚ್ಚಿದ ನಂತರ ಒಂದು ನಾಲ್ಕೈದು ದಿವಸದ ನಂತರ ಅದರಲ್ಲಿ ಅನಾಫಿಲಿಸ್ ಹೆಣ್ಣು ಸೊಳ್ಳೆ ಕಚ್ಚಿದ ನಂತರ ಅದರಲ್ಲಿ ಮಲೇರಿಯಾ ಪ್ಯಾರಾಸೈಟ್ ಇದ್ದರೆ ನಮಗೆ ಜ್ವರ ಬರಬಹುದು. ಆದರೆ ಇದರಲ್ಲಿ ಆಗಲ್ಲ. ಇದು ನಮ್ಮ ದೇಹವನ್ನು ಪ್ರವೇಶ ಮಾಡಿ ಒಂದು ಕೆಲವು ತಿಂಗಳಿಂದ ಕೆಲವು ವರ್ಷಗಳ, ಕೆಲವು ಸಲ ಇಪ್ಪತ್ತು ಇಪ್ಪತ್ತೈದು ವರ್ಷ ಆದಮೇಲೆ ನಮಗೆ ಲಕ್ಷಣಗಳು ಕಾಣ್ಬೋದು. ಆದ ಕಾರಣ ನಮಗೆ ಎಲ್ಲಿಂದ ಬಂತು ಸೋರ್ಸ್ ಹುಡ್ಕೋದು ಕಷ್ಟ ಇದೆ.
ಕಷ್ಟ ಆಗತ್ತೆ. ಈಗ ಅದರ ಲಕ್ಷಣ ಖಾಲಿ ಅದು ವೈಟ್ ಮಾರ್ಕ್ ಆದ್ ಆಗುದು ಮಾತ್ರ ಅಥವಾ ಬೇರೆ ರೀತಿಯಾದದ್ದು
ಬೇರೆ ಲಕ್ಷಣಗಳು ಏನು ಅಂತೇಳಿ ಫಸ್ಟಿಗೆ ಅಷ್ಟೇ ಕಾಣೋದು. ಅದನ್ನು ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ ಇದು ಯೂಶ್ವಲಿ ಈ ಬ್ಯಾಕ್ಟೀರಿಯಾ ಏನಿದೆಯೋ ನಮ್ಮ ದೇಹದಲ್ಲಿ ಕೂಲರ್ ಏರಿಯಾದಲ್ಲಿದೆ, ಅಲ್ಲಿ ಜಾಸ್ತಿ ಕಾಣಸಿಗುತ್ತೆ. Usually especially back and buttocks, ಅಂದರೆ ಹಿಂಭಾಗದಲ್ಲಿ ಜಾಸ್ತಿಯಾಗಿ ನಮ್ಮ ಆ ಭಾಗದಲ್ಲಿ ಇದು ಫಸ್ಟಿಗೆ ಮಚ್ಚೆಗಳು ಕಾಣೋದು. ಬಟ್ ಅದನ್ನು ನಾವು ನೋಡೋಕ್ಕಾಗೋದಿಲ್ಲ. ಸಾಮಾನ್ಯವಾಗಿ ಅದನ್ನು ನಾವು ನೋಡಬೇಕಾದ್ರೆ ತುಂಬ ಲೇಟ್ ಆಗುತ್ತೆ, ಡಿಲೇ ಆಗುತ್ತೆ. ಬೇರೆ ಕಡೆ ದೇಹದಲ್ಲಿ ಆದರೆ ನಾವು ಮಚ್ಚೆಗಳು ಕಂಡ್ರೆ ಬೇಗ ನಾವು ನೋಟಿಸ್ ಮಾಡ್ತೀವಿ, ಅದನ್ನು ಬೇಗ ಡಾಕ್ಟರ್ ಹತ್ರ ಹೋಗ್ತೀವಿ. ಬಟ್ ಇದು ಆ ಜಾಗದಲ್ಲಿರುವ ಕಾರಣ ನಮಗೆ ನೋಡೋದು ಸ್ವಲ್ಪ ಕಷ್ಟ. ಸೊ ಯೂಶ್ವಲ್ ಆಗಿ ಫಸ್ಟ್ ಅರ್ಲಿ ಸ್ಟೇಜಲ್ಲಿ ಅದೇ ಬರುತ್ತೆ, ಲೇಟರ್ ಸ್ಟೇಜಲ್ಲಿ ಅದರ ಕಾಂಪ್ಲಿಕೇಶನ್ಸ್ ಆಗಿ ಬೇರೆ ಬೇರೆ ಲಕ್ಷಣಗಳು ಕಾಣ್ಬೋದು.
ಕಾಣ್ಬೋದು. ಈಗ ಒಬ್ಬ ವ್ಯಕ್ತಿಗೆ ಕುಷ್ಠರೋಗ ಬಂದಿದೆ, ಅದು ಅಷ್ಟು ಒಂದು ಇಪ್ಪತ್ತೈದು ವರ್ಷನೂ ಆಗ್ಬೋದು ಅಂತ ಹೇಳಿದ್ರಲ್ಲ, ಅದು ಯಾಕೆ ಅಷ್ಟು ಟೈಮ್ ಯಾಕೆ ತಗೊಳ್ಳುತ್ತೆ
ಯಾಕೆಂದರೆ ಇದ್ರ ಇನ್ಫೆಕ್ಟಿವಿಟಿ ಏನಂತ ಹೇಳಿದ್ರೆ ಆ ಇದು ನಮ್ಮ ಬ್ಯಾಕ್ಟೀರಿಯಾ ಏನಿದೆಯೋ ಅದು ಪ್ರೊಲಿಫರೇಷನ್ ಆಗೋದು ಸ್ಲೋಲಿ, ಅದು ದೇಹದಲ್ಲಿ ಮಲ್ಟಿಪ್ಲೈ ಆಗೋದು ಬಹಳ ಸ್ಲೋ.
ಅಂದ್ರೆ ಅವರಿಗೂ ಗೊತ್ತಾಗಲ್ವ, ಏನು ಬೇರೆ ಸಿಂಪ್ಟಮ್ಸ್ ಇರೋದಿಲ್ಲ.
ಯಾರು ಯಾವ ಯಾವ್ದು ಯಾವ್ದು ಸಿಂಪ್ಟಮ್ಸ್ ಇರಲ್ಲ. ಅದೇ ಹೇಳಿದಲ್ಲ, ಇದರಲ್ಲಿ ಸಿಂಪ್ಟಮ್ಸ್ ಇರೋದಿಷ್ಟೇ, ಒಂದು ಮಚ್ಚೆ ಕಾಣುತ್ತೆ. ಮಚ್ಚೆಯಲ್ಲಿ ಕೆಲವು ಸಲ ಸಣ್ಣ ಸಣ್ಣ ಮಚ್ಚೆ ಇದ್ರೆ ಯಾರು ಅದನ್ನು ನೋಟಿಸ್ ಮಾಡೋಕೆ ಹೋಗಲ್ಲ. ಬಟ್ ಅದನ್ನು ಯಾರು ಕೂಡ ಮುಟ್ಟಿ ಪ್ರತಿ ದಿವಸ ಮುಟ್ಟಿ ನೋಡೋದಿಲ್ಲ.
ಹೌದು,
ಅದು ಯೂಶ್ವಲ್ ಆಗಿ ಜನ ಡಿಲೇ ಮಾಡೋದು, ಅಂದರೆ ಡಾಕ್ಟರ್ ಹತ್ರ ಬರೋಕ್ಕೆ ಡಿಲೇ ಆಗೋದಕ್ಕೆ ರೀಸನೇ ಇದು, ಸಣ್ಣ ಮಚ್ಚೆ ಇದೆಲ್ಲ ಹಾಗೆ ಬಿಟ್ಬಿಡೋಣ ಅಂತ. ಸೊ ನಮ್ಮ ಉದ್ದೇಶ, ಈ ಕಾರ್ಯಕ್ರಮದ ಉದ್ದೇಶನೇ ಅಷ್ಟು, ಜನರಲ್ಲಿ ಯಾವುದೇ ವೈಟ್ ಮಚ್ಚೆ ಏನಾದರೂ ದೇಹದಲ್ಲಿ ಕಂಡು ಬಂದರೆ ಇಮಿಡಿಯೇಟ್ ಡಾಕ್ಟರ್ ಹೋಗಿ ತೋರಿಸ್ಕೊಳ್ಳಿ. ಅದು ಕುಷ್ಠರೋಗ ಅಲ್ಲ ಅಂದರೆ ಹ್ಯಾಪಿ, ಕುಷ್ಠರೋಗ ಅಂದರೆ ಚಿಕಿತ್ಸೆ ಇದೆ, ಆವಾಗಲೂ ಹ್ಯಾಪಿನೇ, ಅದರಲ್ಲಿ ಏನು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆವಾಗಲೂ ಹ್ಯಾಪಿನೇ. ಬಟ್ ಅದಕ್ಕೆ ಚಿಕಿತ್ಸೆ ಕೊಟ್ಟು ಅದನ್ನು ಸಂಪೂರ್ಣ ಗುಣಪಡಿಸ್ಬೋದು.
ಅಂದ್ರೆ ಕುಷ್ಠರೋಗಕ್ಕೆ ಗುಣಪಡಿಸ್ಬೋದು ಅಂತ ಹೆದರ್ಬೇಕು ಅಂತ.
ಹಾಂ, ಕುಷ್ಠರೋಗ ಕುಷ್ಠರೋಗ ಅಂತ ಹೆದರುವಂಥ ಕಾಯಿಲೆ ಏನಲ್ಲ, ಅದು ಸಂಪೂರ್ಣವಾಗಿ ಚಿಕಿತ್ಸೆ ಕೊಟ್ಟು ಗುಣಪಡಿಸುವಂಥ ಕಾಯಿಲೆ.
ಈಗ ಒಬ್ಬ ವ್ಯಕ್ತಿಗೆ ಆ ರೋಗ ಇದೆ ಅಂತ ಅನುಮಾನ ಬಂದಾಗ ಅಥವಾ ಆ ಸಿಂಪ್ಟಮ್ಸ್ಗಳು ಕಂಡಾಗ ಅವ್ನು ಅವ್ರು ಏನ್ ಮಾಡ್ಬೇಕು ಅನ್ನೋದು?
ಯಾವುದೇ ಒಬ್ಬ ವ್ಯಕ್ತಿ ಈ ಥರ ಲಕ್ಷಣಗಳು ಕಂಡು ಬಂದರೆ, ಅಂದರೆ ಫಸ್ಟಿಗೆ ನಾನು ಹೇಳಿದೆ ಆವಾಗಲೇ ಲಕ್ಷಣಗಳು ಒಂದು ತಿಳಿ ಬಿಳಿ ಅಥವಾ ತಾಮ್ರವರ್ಣದ ಮಚ್ಚೆ ಕಂಡ್ರೆ ಅದನ್ನು ನಾವು ಯಾವುದೇ ಒಬ್ಬ ವೈದ್ಯನ ಹತ್ರ ಹೋಗಬೇಕು, ಅಥವಾ ಹತ್ತಿರದಲ್ಲಿ ಆಶಾ ವರ್ಕರ್ ಇರ್ತಾರೆ, ಅಥವಾ ಎನ್ ಎಮ್ಸ್ ಅಂದರೆ ನಾವು ಫೀಲ್ಡ್ ವರ್ಕರ್ಸ್ ಯಾರು ಇರ್ತಾರೆ ಅವ್ರ ಹತ್ರ ಹೋಗಿ ಕೂಡ ಅದು ಮಾ ಹೇಳ್ಬೋದು. ಡಾಕ್ಟರ್ ಹತ್ರ ಬರೋದು, ಯಾಕಂದರೆ ಚರ್ಮರೋಗ ತಜ್ಞರು ಅಷ್ಟು ಈಸಿಯಾಗಿ ಎಲ್ಲ ಕಡೆ ಸಿಗೋದಿಲ್ಲ, ಎಲ್ಲ ಹಳ್ಳಿಯಲ್ಲೆಲ್ಲ ಚರ್ಮರೋಗ ತಜ್ಞರು ಇರೋದಿಲ್ಲ. ಸೊ ಎಲ್ಲಿ ಡಾಕ್ಟರ್ ಇರ್ತಾರೋ ಅವ್ರ ಹತ್ರ ಹೋಗ್ಬಿಟ್ಟು ಅವರಿಗೆ ತೋರಿಸ್ಬಿಟ್ಟು ಅದು ಕುಷ್ಠರೋಗ ಹೌದಾ ಅಲ್ವಾ ಅಂತ ಕನ್ಫರ್ಮ್ ಮಾಡ್ಕೋಬೇಕು. ಇದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಯಾವುದೇ ಒಂದು ರೋಗ ಇದು ಇದ್ದಾಗ ಅದನ್ನು ಕನ್ಫರ್ಮ್ ಮಾಡ್ಕೊಂಡು ಚಿಕಿತ್ಸೆ ಕೊಡಬೇಕು. ಯಾಕಂದರೆ ನಾವು ಕುಷ್ಠರೋಗದ ಬಗ್ಗೆ ಇವಾಗಲೂ ಕೂಡ ಜನರಿಗೆ ಆ ಸ್ಟಿಗ್ಮಾ ಇದೆ, ಅಂದರೆ ಕುಷ್ಠರೋಗ ಬಂದ ವ್ಯಕ್ತಿಯನ್ನು ದೂರ ಇಡಬೇಕು, ಅನ್ನೋ ಒಂದು ಜನರಲ್ಲಿ ಭಾವನೆ ಇವಾಗಲೂ ಇರುವ ಕಾರಣ, ಆದ ಕಾರಣ ನಾವು ಅದನ್ನು ಎಲ್ರಿಗೂ ಮಾಹಿತಿಯನ್ನು ಕೊಟ್ಟು ಅದನ್ನು ದೂರಪಡಿಸಬೇಕು, ದೂರ ಇಡುವಂಥ ಅವಶ್ಯಕತೆ ಇಲ್ಲ. ಸೊ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಲಕ್ಷಣಗಳು ಕಂಡು ಬಂದಾಗ ಡಾಕ್ಟರ್ ಹತ್ರ ಹೋಗಿ ತೋರಿಸ್ಕೋಬೇಕು. ಡಾಕ್ಟರ್ ಅದನ್ನು ಪರೀಕ್ಷೆ ಮಾಡಿಬಿಟ್ಟು ನಿಮಗೆ ಕಾಯಿಲೆ ಇದೆಯಲ್ವ ಅಂತ ಹೇಳ್ತಾರೆ. ನಾನು ಆವಾಗಲೇ ಹೇಳಿದೆ ಇದೊಂದು ಲಕ್ಷಣ, ಇದು ಅಲ್ಲದೆ ಬೇರೆ ಬೇರೆ ಲಕ್ಷಣಗಳು ಕಾಣಬಹುದು. ಯಾಕಂತ ಹೇಳಿದ್ರೆ ಈ ಮಚ್ಚೆಗಳು ನಮ್ಮ ದೇಹದಲ್ಲಿದ್ದಾಗ ಸ್ಪರ್ಶಜ್ಞಾನ ಇಲ್ದಿದ್ದಾಗ ನಮಗೆ ಸ್ಪರ್ಶ ಗೊತ್ತಾಗೋದಿಲ್ಲ. ಸ್ಪರ್ಶ ಗೊತ್ತಾಗಲಿಲ್ಲ ಏನು ಸಮಸ್ಯೆ ಆಗುತ್ತೆ ಅಂದರೆ, ಫಾರ್ ಎಕ್ಸಾಂಪಲ್ ಇವಾಗ ನಾವು ಬಿಸಿ ಮತ್ತು ತಣ್ಣೀರಿನ ವ್ಯತ್ಯಾಸ ಗೊತ್ತಾಗೋದಿಲ್ಲ. ಬಿಸಿ ಮತ್ತು ತಣ್ಣೀರಿನ ವ್ಯತ್ಯಾಸ ಗೊತ್ತಿಲ್ಲ ಅಂದರೆ ಬಿಸಿ ನೀರಿಗೆ ಕೈ ಹಾಕ್ಬಿಡ್ತಾರೆ, ಗೊತ್ತಿರೋದಿಲ್ಲ ಅವ್ರಿಗೆ, ಗೊತ್ತಾಗೋದಿಲ್ಲ.
ಅಂದ್ರೆ ನೋವು ನೋವು ಏನೋ ಆಗೋದೇನೋ ಗೊತ್ತಾಗ.
ಅವ್ರು ಲಾಂಗ್ ಟರ್ಮ್ ಹಂಗೆ ಕೈ ಆಡ್ಕೊಟ್ರೆ ಕೈಯಲ್ಲಿ ಗಾಯಗಳಾಗಕ್ಕೆ ಶುರು ಆಗುತ್ತೆ. ಬಿಸಿಗೆ ನಾವು ಮುಟ್ಟಿದಾಗ ಫಾರ್ ಎಕ್ಸಾಂಪಲ್ ಇವಾಗ ಕೆಲವೊಂದು ನಾರ್ತ್ ಕರ್ನಾಟಕದಲ್ಲೆಲ್ಲ ರೊಟ್ಟಿಯನ್ನು ಡೈರೆಕ್ಟಾಗಿ ತಟ್ಟಿ ಬಿಸಿಲಲ್ಲಿ ಹಂಗೆ ಬಿಸಿಯಲ್ಲೇ ಮಾಡ್ತಾರೆ ಅವರು. ಅವ್ರಿಗೇನಾಗುತ್ತೆ, ಕೈಯಲ್ಲಿ ಬೊಬ್ಬೆಗಳು ಬರೋಕ್ಕೆ ಶುರು ಆಗುತ್ತೆ, ಗಾಯಗಳಾಗತ್ತೆ, ಅದು ಗುಣ ಆಗೋದಿಲ್ಲ ಮತ್ತೆ. ಯಾಕಂದ್ರೆ ಅವ್ರಿಗೆ ಸ್ಪರ್ಶ ಜ್ಞಾನ ಇರೋದಿಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ ಬಿಸಿ ನಾನು ಮುಟ್ಟಿದ್ದೀನಿ, ಬಿಸಿಯಿಂದಾಗಿ ತೊಂದರೆ ಆಗಿದೆ ಅಂತ ಗೊತ್ತಾಗಿಲ್ಲ, ಒಂದ್ಸಲ ಗಾಯ ಆದ್ಮೇಲೆ ಗೊತ್ತಾಗುವಂಥದ್ದು. ಹಾಗೆಯೇ ಕಾಲಲ್ಲೂ ಕೂಡ ನಮಗೆ ಸ್ಪರ್ಶ ಜ್ಞಾನ ಇಲ್ಲದಿದ್ದಾಗ ನಾವು ನಿಂತಲ್ಲೇ ತುಂಬ ಹೊತ್ತು ನಿಲ್ಬೋದು, ಅಥವಾ ನಾವು ಓಡಾಡಿದ್ರೆ ನಮಗೆ ನಾನು ಮುಳ್ಳು ಚುಚ್ಚಿದ್ರೂ ಗೊತ್ತಾಗಲ್ಲ, ಆವಾಗ ಗಾಯ ಆಗತ್ತೆ. ಅದರಿಂದಾಗಿ ಗಾಯದಿಂದಾಗಿ ಮತ್ತೆ ಸಮಸ್ಯೆಗಳು ಬರುತ್ತೆ. ಲೆಪ್ರಸಿ ಪರ್ಸೆ ಏನು ದೊಡ್ಡ ಕಾಯಿಲೆ ಅಲ್ಲ, ಬಟ್ ಅದರಿಂದ ಆಗುವ ಕಾಂಪ್ಲಿಕೇಶನ್ಸ್ ಪ್ರಾಬ್ಲಮ್ ಕೊಡ್ತದೆ. ಯಾಕಂತ ಹೇಳಿದ್ರೆ ಇದು ನರದ ಮೇಲೆ ಇದು ಕೊಡೋ ಕಾರಣ ಏನಾಗುತ್ತೆ ಅಂತ ಹೇಳಿದ್ರೆ, ನಮ್ಮಲ್ಲಿ ನರ ಮೂರು ಟೈಪ್ ಇರುತ್ತೆ, ಒಂದು ಮೋಟಾರ್ ನರ್ವ್, ಮತ್ತೊಂದು ಸೆನ್ಸರಿ ನರ್ವ್, ಮತ್ತು ಆಟೋನಾಮಿಕ್ ನರ್ವ್. ಈಗ ಮೋಟಾರ್ ನರ್ವಲ್ಲಿ ಇದಾದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ನಮಗೆ ಯಾವುದೇ ಒಂದು ಕೆಲಸ ಮಾಡಬೇಕಾ ಕೈಯಲ್ಲಿ ಬಲ ಇರಬೇಕು.
ಹೌದು,
ಕೈಯಲ್ಲಿ ಬಲ ಇರಬೇಕು ಅಂತ ಹೇಳಿದ್ರೆ ನಮಗೆ ನರ ಮತ್ತು ಮಸಲ್ಸ್ ಎರಡು ಕೂಡ ಜೊತೆಯಾಗಿ ಕೆಲಸ ಮಾಡುವಂಥದ್ದು. ಯಾವಾಗ ನರ ವೀಕ್ ಆಗುತ್ತೋ ಆವಾಗ ಮಸಲ್ಸ್ ವೀಕ್ ಆಗುತ್ತೆ. ಕೈಯಲ್ಲಿ ಅಥವಾ ಕಾಲಲ್ಲಿ ನಮಗೆ ಆ ಒಂದು ಹಿಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಫಾರ್ ಎಕ್ಸಾಂಪಲ್ ಇವಾಗ ಕಾಲಲ್ಲಿ ನಮಗೆ ಚಪ್ಪಲ್ ಹಾಕಬೇಕು ಅಂತೇಳಿ ಗ್ರಿಪ್ ಇರಬೇಕು. ಯಾವ ವ್ಯಕ್ತಿಗೆ ಈ ನರ ಇದಾಗಿರುತ್ತೋ ಅವರಿಗೆ ಚಪ್ಪಲ್ ಹಾಕಿರೋದು ಗೊತ್ತಾಗಲ್ಲ. ಅಂದರೆ ಚಪ್ಪಲ್ ಬಿದ್ದು ಹೋದ್ರೂ ಗೊತ್ತಾಗಲ್ಲ ಅವನಿಗೆ. ಚಪ್ಪಲ್ ಹಾಕಿ ನಡ್ಕೊಂಡು ಹೋಗಿರ್ತಾನೆ, ಅರ್ಧದಲ್ಲಿ ಚಪ್ಪಲ್ ಬಿದ್ದು ಹೋದ್ರೂ ಅವನಿಗೆ ಗೊತ್ತಾಗಲ್ಲ. ತನ್ನಷ್ಟಕ್ಕೆ ಚಪ್ಪಲ್ ಕಳ್ತುಕೊಳ್ಳೋಕೆ ಅಂದರೆ ಹೋಗುತ್ತೆ, ಕಳಚಿ ಹೋಗುತ್ತೆ. ಈ ಥರ ಲಕ್ಷಣಗಳು ಕಾಣುತ್ತೆ. ಹಾಗೇನೆ ಕೆಲವು ಸಲ ಏನಾಗುತ್ತೆ, ನಾವು ಡ್ರ ಫುಟ್ ಡ್ರಾಪ್ ಅಥವಾ ರಿಸ್ಟ್ ಡ್ರಾಪ್ ಅಂತೀವಿ. ನಮ್ಮ ಕೈಯಲ್ಲಿ ಬಲ ಕಳ್ಕೊಂಡಾಗ ಕೈ ಹಿಂಗಾಗ್ಬಿಡ್ತದೆ, ಅದನ್ನು ನಾವು ರಿಸ್ಟ್ ಡ್ರಾಪ್ ಅಂತ ಹೇಳ್ತೀವಿ. ಹಾಗೇನೆ ಕಾಲಲ್ಲೂ ಕೂಡ ನಾವು ಕಾಲ ಪಾದವನ್ನು ಸಾಮಾನ್ಯವಾಗಿ ಹೀಗೆ ಇಡ್ತೀವಿ, ಅಲ್ಲಿ ಕೂಡ ಫುಟ್ ಡ್ರಾಪ್ ಆಗುತ್ತೆ. ಇದರಿಂದಾಗಿ ಬೇರೆ ಬೇರೆ ಸಮಸ್ಯೆಗಳು ಶುರುವಾಗುತ್ತೆ. ಆಮೇಲೆ ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ನಮಗೆ ಸ್ವೆಟ್ ಆಗುತ್ತೆ. ಸಾಮಾನ್ಯವಾಗಿ ನಮಗೆ ಒಂದು ಕಡೆ ಜಾಸ್ತಿ ಇದು ಕೂತ್ಕೊಂಡು ಬಿಸಿಯಲ್ಲಿ ಕೂತ್ಕೊಂಡ್ರೆ ಸ್ವೆಟ್ ಆಗುತ್ತೆ. ಬಟ್ ಇದರಲ್ಲಿ ಏನಾಗುತ್ತೆ, ಆಟೋನಾಮಿಕ್ ನರ್ವಸ್ ಸಿಸ್ಟಮ್ ಮೇಲೆ ಇದಾದರೆ ಅಲ್ಲಿ ಸ್ವೆಟ್ ಆಗೋದಿಲ್ಲ. ಸ್ವೆಟ್ ಆಗ ಬೆವರೋದಿಲ್ಲ.
ಬೆವರೋದೇ ಇಲ್ಲ ಅವರಿಗೆ.
ಬೆವರಿಲ್ಲ ಅಂದ್ರೆ ಏನಾಗುತ್ತೆ, ಪಾದದಲ್ಲಿ ನಮಗೆ ಬೆವರಿಲ್ಲ ಅಂದರೆ ಫಿಶರ್ ಶುರು ಆಗುತ್ತೆ, ಕಾಲು ಒಡಿಲಿಕ್ಕೆ ಶುರು ಆಗುತ್ತೆ, ಕಾಡು ಕಾಲು ಒಡಿಲಿಕ್ಕೆ ಶುರು ಆಗುತ್ತೆ. ಅದರಿಂದಾಗಿ ಏನಾದ್ರು ಗಾಯ ಆದರೆ ಮತ್ತೆ ಇನ್ಫೆಕ್ಷನ್ ಆಗಿಬಿಟ್ಟು ಅಲ್ಲೂ ಕೂಡ ಬೇರೆ ತೊಂದರೆಗಳು ಕಾಣಕ್ಕೆ ಸಿಗತ್ತೆ. ಇದು ಅದರ ಸಮಸ್ಯೆಗಳು, ಕಾಂಪ್ಲಿಕೇಶನ್ಸ್. ಪರ್ಸೆ ಲೆಪ್ರಸಿಯಿಂದ ದೊಡ್ಡ ಸಮಸ್ಯೆ ಇಲ್ಲ, ಬಟ್ ಒಂದ್ಸಲ ಕಾಂಪ್ಲಿಕೇಶನ್ಸ್ ಆದರೆ ಅದನ್ನು ಇದು ಮಾಡೋದು ಕಷ್ಟ ಆಗುತ್ತೆ.
ಅದರಿಂದ ಆಗುವಂತ ಬೇರೆ ತೊಂದರೆಗಳು ಜಾಸ್ತಿ ಜಾಸ್ತಿ ಆಗುತ್ತೆ.
ಹಾಂ, ಅದು ಜಾಸ್ತಿ ಆಗ್ತದೆ.
ಈಗ ಅದರ ಪರಿಣಾಮ ಏನು ಅಂತ ಒಬ್ಬ ವ್ಯಕ್ತಿಗೆ ಅದಿದೆ ಅಂತ ಗೊತ್ತಾದ ಮೇಲೆ ಆಗುವಂತ ಪರಿಣಾಮಗಳು.
ಹಾಂ, ಇದು ಬಹಳ ಮುಖ್ಯ. ಯಾಕಂತೇಳಿ ಒಂದು ನಾವು ಸೋಷಿಯಲ್ ಏನಾಗುತ್ತೆ ಅದ್ರ ಇಂಪಾರ್ಟೆಂಟು, ಇನ್ನೊಂದು ಮೆಡಿಕಲಿ ಅವನಿಗೆ ಏನು ಪ್ರಾಬ್ಲಮ್ ಆಗುತ್ತೆ ಅದೊಂದು ಪ್ರಾಬ್ಲಮ್. ಸೋಷಿಯಲ್ ಏನು ಅಂತ ಹೇಳಿದ್ರೆ, ನಮ್ಮ ಇವಾಗಲೂ ಕೂಡ ನಮ್ಮ ದೇಶದಲ್ಲಿ ಅಥವಾ ನಮ್ಮ ಜಿಲ್ಲೆಯಲ್ಲೇ ಇರಬಹುದು, ಜನರಿಗೆ ಕುಷ್ಠರೋಗ ಅಂದ ಕೂಡಲೇ ಆ ವ್ಯಕ್ತಿಯನ್ನು ಒಂದು ಸ್ವಲ್ಪ ಸಂಶಯ ಆದಾಗ ನೋಡ್ತಾರೆ.
ಏನೋ ಮಾಡಿರಬೇಕು ಹಿಂದೆ, ಅದಕ್ಕೆ ಅವನಿಗೆ ಈ ಕಾಯಿಲೆ ಬಂದು. ಎಲ್ರಿಗೂ ಬರೋದಿಲ್ಲ, ಯಾಕಂದರೆ ನಮಗೆ ಅಷ್ಟೊಂದು ತುಂಬ ಕೇಸ್ಗಳು ಬರೋದಿಲ್ಲ. ವರ್ಷದಲ್ಲಿ ಒಂದು ಐವತ್ತರಿಂದ ಅರವತ್ತು ಕೇಸ್ಗಳಷ್ಟೇ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಮಗೆ ನೋಡ್ತಾ ಸಿಗ್ತೀವಿ. ಸೊ ಅಷ್ಟೊಂದು ಕೇಸ್ ಬರಬೇಕಾದ್ರೆ ಇಷ್ಟೊಂದು ಪಾಪ್ಯುಲೇಷನ್, ಇಪ್ಪತ್ತೈದು ಲಕ್ಷ ಪಾಪ್ಯುಲೇಷನಲ್ಲಿ ಅಷ್ಟೇ ಕೇಸ್ಗಳು ಬರೋದು. ಸೊ ಅವಾಗೇನಾಗುತ್ತೆ, ಏನೋ ಇರಬೇಕು ಸಮಸ್ಯೆ ಅನ್ನೋದನ್ನು ಇವಾಗಲೂ ಕೂಡ ಜನ ತಿಳ್ಕೊ. ಇದು ಸೋಷಿಯಲ್ ಆಗಿ ಅವನಿಗೆ ನಾವೇನು ಮಾಡ್ತೀವಿ, ಅವ್ನ ಕೆಲಸದಲ್ಲಿದ್ದರೆ ಕೆಲಸದಿಂದ ತೆಗೆಯುವಂಥ ಪ್ರಯತ್ನ ಮಾಡ್ತಾರೆ. ಸೇ ನಮ್ಮನೆ ನಮ್ಮ ಇದರಲ್ಲಿ ಕೆಲಸ ಮಾಡೋರಿಗೆ ಯಾರಿಗೂ ಬರೋದು ಬೇಡ, ಅವನನ್ನು ಹೊರಗೆ ಕಣ ಅಂತ ಹರಡುತ್ತೆ ಅನ್ನೋ ಒಂದು ಭಯ.
ಹರಡ್ತದೆ,
ಆಮೇಲೆ ಇನ್ನೊಂದು ಹೇಳಿದ್ರೆ ಮನೆಯಲ್ಲಿದ್ದರೆ ಅವನನ್ನು ಸಪ್ರೇಟ್ ನೋಡ್ಕೊಳ್ಳೋದು, ಅವನ ಜೊತೆ ಯಾರೂ ಸೇರೋದಿಲ್ಲ, ಈ ಥರ ಒಂದು ಸೋಷಿಯಲ್ ಪ್ರಾಬ್ಲಮ್ಗಳು ಶುರು ಆಗುತ್ತೆ. ಆಮೇಲೆ ಮೆಡಿಕಲ್ ಏನಂತ ಹೇಳಿ ನಾನು ಆವಾಗಲೇ ಹೇಳಿದೆ, ಕಾಂಪ್ಲಿಕೇಶನ್ಸ್ ಪ್ರಾಬ್ಲಮ್ಗಳು, ಮೆಡಿಕಲ್ ಈ ಥರ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳಿರುತ್ತೆ. ಆದ ಕಾರಣ ಇದನ್ನೆಲ್ಲ ಹೋಗಲಾಡಿಸೋಕ್ಕೆ ಚಿಕಿತ್ಸೆ ಕೊಡಬೇಕು, ಅದು ಬಹಳ ಮುಖ್ಯ. ಸೊ ಚಿಕಿತ್ಸೆಗಿಂತ ಮೊದಲು ಅದನ್ನು ಪತ್ತೆ ಹಚ್ಚುವುದು ಹೇಗೆ? ಈಗ ನಾನು ಹೇಳಿದ ಪೇಷಂಟ್ ಈ ಥರ ಬರ್ಬೋದು ಅಂತ, ಬೇರೆ ಕಾಯಿಲೆಗಳಲ್ಲೂ ಕೆಲವು ಲಕ್ಷಣಗಳು ಅದೇ ಥರ ಇರ್ಬೋದು. ಸೊ ಆವಾಗ ನಾವು ಅದನ್ನು ನೋಡ್ಕೋಬೇಕು, ಅದು ಅದೇ ಕುಷ್ಠರೋಗದ ಪ್ರಾಬ್ಲಮ್ ಅಲ್ಲ ಬೇರೆ ಕಾಯಿಲೆಯಿಂದ ಬರುವಂಥ ಪ್ರಾಬ್ಲಮ್. ಫಾರ್ ಎಕ್ಸಾಂಪಲ್ ಡಯಾಬಿಟಿಕ್ ಮತ್ತು ಹೈಪರ್ ಟೆನ್ಷನ್ ಕೂಡ ಕೆಲವರಿಗೆ ಕಾಲಲ್ಲಿ ಇರುವೆ ಬಂದಾಗೆ ಆಗುತ್ತೆ, ನರದ ಅಲ್ಲಿ ಸಮಸ್ಯೆಗಳು ಬರ್ತವೆ, ಅಲ್ಲೂ ಕೂಡ ಅದೇ ಥರ ಸಮಸ್ಯೆಗಳು ಬರ್ಬೋದು. ಸೊ ಅದನ್ನು ನಾವು ನೋಡಿಕೊಂಡು ಅದಕ್ಕೆ ಚಿಕಿತ್ಸೆ ಕೊಡಬೇಕಾಗತ್ತೆ. ಆದ ಕಾರಣ ಇದನ್ನು ಪತ್ತೆ ಹಚ್ಚುವುದು ಹೇಗೆ? ಕ್ಲಿನಿಕಲಿ ಎಸ್, ನಾವು ಡಾಕ್ಟರ್ ಹತ್ರ ಹೋದಾಗ ಡಾಕ್ಟರ್ ಪರೀಕ್ಷೆ ಮಾಡಿ ಈ ಥರ ಪ್ರಾಬ್ಲಮ್ ಇದೆ ಅಂತ ಹೇಳ್ತಾರೆ. ಅದಕ್ಕೆ ಚಿಕ್ ಇದು ಮತ್ತೆ ನಾವು ಅದನ್ನು ಕನ್ಫರ್ಮ್ ಮಾಡಬೇಕು ಅಂತ ಹೇಳಿದ್ರೆ ನಾವು ಬೇರೆ ಟೆಸ್ಟ್ಗಳನ್ನು ಮಾಡಬೇಕು. ಒಂದು ಅದರಲ್ಲಿ ಟೆಸ್ಟು ಸ್ಲಿಟ್ ಸ್ಕಿನ್ ಸ್ಮಿಯರ್ ಮಾಡ್ತೀವಿ. ಸ್ಲಿಟ್ ಸ್ಕಿನ್ ಸ್ಮಿಯರ್ ಅಂದರೆ ಇಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡೋಕೆ ಹೋಗಲ್ಲ, ನಾವು ಬ್ಲಡ್ ಟೆಸ್ಟ್ ಎಲ್ಲ ಏನೂ ಮಾಡೋಕೆ ಹೋಗಲ್ಲ, ಬೇರೆ ಟೆಸ್ಟ್ ಮಾಡೋದು.
ಬೇರೆ ರೋಗದ
ಸ್ಲಿಟ್ ಅಂತ ಹೇಳಿದ್ರೆ ಒಂದು ಚರ್ಮದ ಚೆನ್ನಾಗಿ ಎಲ್ಲಿ ಮಚ್ಚೆ ಇದೆಯೋ ಅಥವಾ ಕಿವಿಯಲ್ಲಿ ನಾವು ಅದನ್ನು ಗಾಯ ಮಾಡಿಬಿಟ್ಟು ಅದರಿಂದ ಟಿಶ್ಯೂ ಫ್ಲೂಯಿಡನ್ನು ತೆಗಿತೀವಿ, ಅದನ್ನು ಸ್ಮಿಯರ್ ಹಾಕಿ ಮೈಕ್ರೋಸ್ಕೋಪಲ್ಲಿ ನೋಡ್ತೀವಿ. ನೋಡಿದಾಗ ಆ ಬ್ಯಾಸಿಲೈ ನಮಗೆ ಕಾಣುತ್ತೆ.
ಓಕೆ
ಬ್ಯಾಸಿಲೈ ಕಂಡ್ರೆ ಕನ್ಫರ್ಮ್ಡ್ ಅದು. ಕೆಲವು ಸಲ ಏನಾಗುತ್ತೆ, ಬ್ಯಾಸಿಲೈ ಇರಲ್ಲ, ಬ್ಯಾಸಿಲೈ ಏನಿರಲ್ಲ. ಫಾರ್ ಎಕ್ಸಾಂಪಲ್ ಮುಖದಲ್ಲಿ ಮಚ್ಚೆ ಇದ್ದರೆ ಮುಖದಲ್ಲಿ ಒಂದು ಸಮಸ್ಯೆ ಏನಾಗುತ್ತೆ ಅಂತ ಹೇಳಿದ್ರೆ, ಮಚ್ಚೆ ಇದ್ದರೆ ಅಲ್ಲಿ ಸ್ಪರ್ಶ ಜ್ಞಾನ ನೋಡೋದು ಸ್ವಲ್ಪ ಕಷ್ಟ. ಯಾಕೆಂತ ಹೇಳಿದ್ರೆ ಫೇಶಿಯಲ್ ಇನ್ನರ್ವೇಷನ್ ನರ್ವ್ ಏನಿದೆಯೋ ಫೇಶಿಯಲ್ ನರ್ವ್ ಅದು ಒಂದಕ್ಕೊಂದು ಓವರ್ಲ್ಯಾಪ್ ಆಗ್ತಾ ಇರುತ್ತೆ. ಸೊ ಒಂದು ಕಡೆ ನರ್ವ್ ಇದೆ ಇದ್ರು ಇನ್ನೊಂದು ಕಡೆ ಸ್ಟ್ರಾಂಗ್ ಇದ್ದರೆ ಗೊತ್ತಾಗೋದಿಲ್ಲ, ಅವನಿಗೆ ಅಷ್ಟು ಬೇಗ ಐಡೆಂಟಿಫೈ ಮಾಡೋಕ್ಕಾಗೋದಿಲ್ಲ ಹೋಗಿದೆ ಅಂತ. ಆವಾಗ ನಾವೇನು ಮಾಡ್ತೀವಿ, ಬಯೋಪ್ಸಿ ಅಂತ ಮಾಡ್ತೀವಿ. ಬಯೋಪ್ಸಿ ಅಂದರೆ ಚರ್ಮದ ಸಣ್ಣ ಪೀಸನ್ನು ತೆಗೆದು ಹಿಸ್ಟೋಪ್ಯಾಥಾಲಜಿ ಟೆಸ್ಟಿಗೆ ಕಳಿಸ್ತೀವಿ. ಆವಾಗ ನಮಗೆ ಕನ್ಫರ್ಮ್ ಆಗುತ್ತೆ ಅದು ಬ ಲೆಪ್ರಸಿನ ಕುಷ್ಠರೋಗನ ಅಲ್ವಾ ಅಂತ. ಸೊ ಹಂಗೆ ಅದನ್ನು ಕನ್ಫರ್ಮ್ ಮಾಡಿಬಿಟ್ಟು ಮತ್ತೆ ಚಿಕಿತ್ಸೆಯನ್ನು ಕೊಡುವಂಥದ್ದು.
ಕೊಡುವ ಇದಕ್ಕೆ ಚಿಕಿತ್ಸೆ ಎಲ್ಲೆಲ್ಲ ಸಿಗುತ್ತೆ ಅಂದ್ರೆ ಎಲ್ಲ ಆಸ್ಪತ್ರೆಗಳಲ್ಲಿ ಈ ರೋಗಕ್ಕೆ ಚಿಕಿತ್ಸೆ ಸಿಗುತ್ತಾ ಅಂತ?
ಹಾಂ, ಇದು ಬಹಳ ಮುಖ್ಯ. ಯಾಕಂದರೆ ಚಿಕಿತ್ಸೆ ಬಗ್ಗೆ ಇನ್ನೂ ಕೂಡ ಕೆಲವರಿಗೆ ಅದರ ಬಗ್ಗೆ ಒಂದು ಸ್ವಲ್ಪ ಡೌಟ್ಸ್ ಇದೆ. ಚಿಕಿತ್ಸೆ ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲೂ ಉಚಿತವಾಗಿ ಸಿಗುತ್ತೆ. ಇವಾಗ ನೀವು ಪ್ರೈವೇಟಿಗೆ ಹೋದರೂ ಕೂಡ ಅವರು ಕೂಡ ನಮಗೆ ಸರ್ಕಾರಿಗೆ ರೆಫರ್ ಮಾಡ್ತಾರೆ. ಈ ಚಿಕಿತ್ಸೆ ಉಚಿತವಾಗಿ ಎಲ್ಲರಿಗೂ ಸಿಗುವಂಥದ್ದು, ಇದಕ್ಕೆ ಯಾವುದೇ ಒಂದು ಪೈಸಿನ ಖರ್ಚಿಲ್ಲ. ಸೊ ಅದೇ ಕಾರಣ ಚಿಕಿತ್ಸೆ ಸಿಗಬೇಕಾದ್ರೆ ಚಿಕಿತ್ಸೆ ನಾವು ಕೊಡಬೇಕಾದ್ರೂ ಒಬ್ಬ ಪೇಷಂಟನ್ನು ಕ್ಲಾಸಿಫೈ ಮಾಡ್ತೀವಿ, ಅದನ್ನು ವರ್ಗೀಕರಣ ಮಾಡ್ತೀವಿ. ಒಂದು ಪೇಷಂಟಿಗೆ ಫಾರ್ ಎಕ್ಸಾಂಪಲ್ ಒಬ್ಬ ವ್ಯಕ್ತಿಗೆ ಒಂದು ಐದು ಮಚ್ಚೆ ಒಳಗಡೆ ಇದ್ದರೆ ಮಚ್ಚೆಗಳನ್ನು ಲೆಕ್ಕ ಮಾಡ್ತೀವಿ. ಇಡೀ ನಾವು ಯಾವುದೇ ಒಬ್ಬ ಲೆಪ್ರಸಿ ವ್ಯಕ್ತಿ ಬಂದರೆ ಅವನ ಇಡೀ ದೇಹವನ್ನು ಬಟ್ಟೆಗಳನ್ನು ತೆಗೆದು ಸ್ಟ್ರಿಪ್ಟ್ ಮಾಡಿ ಎಲ್ಲಿ ಮಚ್ಚೆಗಳಿದ್ದಾವೆ, ಎಷ್ಟು ಮಚ್ಚೆಗಳಿದೆ ಅದನ್ನು ಕೌಂಟ್ ಮಾಡ್ತೀವಿ. ಅದ್ರ ಜೊತೆಗೆ ನರಗಳು ಎಷ್ಟು ಇನ್ವಾಲ್ವ್ ಆಗಿದೆ ಅದನ್ನು ಕೂಡ ನೋಡ್ತೀವಿ. ಐದು ಮಚ್ಚೆಗಳಿಂದ ಕಡಿಮೆ ಇದ್ದರೆ ಅದನ್ನು ನಾವು ಪಾಸಿ ಬ್ಯಾಸಿಲರಿ ಅಂತ ಮಾಡ್ತೀವಿ. ಪಾಸಿ ಬ್ಯಾಸಿಲರಿ ಅಂದರೆ ಅಲ್ಲಿ ಬ್ಯಾಸಿಲೈ ಕಡಿಮೆ ಇರುತ್ತೆ, ಅಲ್ಲಿ ಏನು ಕುಷ್ಠ ರೋಗಾಣು ಏನಿದೆಯೋ ಅದು ಸಂಖ್ಯೆ ಕಡಿಮೆ ಇರುತ್ತೆ. ಬೇರೆ ಐದಕ್ಕಿಂತ ಜಾಸ್ತಿ ಮಚ್ಚೆಗಳು ಅಥವಾ ನರ ಇನ್ವಾಲ್ವ್ಮೆಂಟು ಅಥವಾ ನಾವು ಸ್ಲಿಟ್ ಮಾಡಿ ನಾವಾಗಲೇ ಹೇಳಿದೆ ಟೆಸ್ಟ್ ಮಾಡಿದಾಗ ಪಾಸಿಟಿವ್ ಬಂದರೆ ಅದನ್ನು ನಾವು ಮಲ್ಟಿ ಬ್ಯಾಸಿಲರಿ ಅಂತೀವಿ. ಅಲ್ಲಿ ಅವರದ್ದು ಅವರಿಂದ ರೋಗ ಪಸರಿಸುವಂಥ ಸಾಧ್ಯತೆ ಇರುತ್ತೆ ಜಾಸ್ತಿ ಇರುತ್ತೆ ಬೇರೆಯವರಿಗೆ. ಬೇರೆ ಪಾಸಿ ಬ್ಯಾಸಿಲರಿಯಲ್ಲಿ ಅವರು ಇನ್ನೊಬ್ಬರಿಗೆ ಹರಡುವಂಥ ಸಾಧ್ಯತೆಗಳು ತುಂಬ ಕಮ್ಮಿ. ಬಟ್ ಮಲ್ಟಿ ಬ್ಯಾಸಿಲರಿ ಇರುವಂಥ ರೋಗಿ ಪಸರಿಸುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಚಿಕಿತ್ಸೆನೂ ಹಾಗೆ ವೇರಿಯೇಷನ್ ಇರುತ್ತೆ. ಫಾರ್ ಎಕ್ಸಾಂಪಲ್ ಪಾಸಿ ಬ್ಯಾಸಿಲರಿಗೆ ಆರು ತಿಂಗಳಷ್ಟೇ ಚಿಕಿತ್ಸೆ ಕೊಡುವಂಥದ್ದು, ಬೇರೆ ಮಲ್ಟಿ ಬ್ಯಾಸಿಲರಿಗೆ ನಾವು ಒಂದು ವರ್ಷ ಚಿಕಿತ್ಸೆಯನ್ನು ಕೊಡಬೇಕು. ಇದು ನಾವು ಬಹುವಿಧ ಔಷಧಿ ಚಿಕಿತ್ಸೆ ಅಂತ ಹೇಳ್ತೀವಿ. ಒಂದು ಮಾತ್ರೆ ಅಲ್ಲ, ಮೂರು ಮಾತ್ರೆ ಇರುತ್ತೆ. ಆ ಮೂರು ಮಾತ್ರೆಯಲ್ಲಿ ಒಂದು ಮಾತ್ರೆಯನ್ನು ತಿಂಗಳಿಗೆ ಒಂದ್ಸಲ ತಗೊಳ್ಳುವಂಥದ್ದು, ಉಳಿದಿದ್ದು ಡೈಲಿ ಮಾತ್ರೆ ತಗೋಬೇಕು, ಎರಡು ಮಾತ್ರೆಯನ್ನು. ಹಾಗೆ ಅವರು ಒಂದು ವರ್ಷ ತಗೋಬೇಕು,
ಓಕೆ, ಒಂದು ವರ್ಷ ಕಾಲ ಅವರಿಗೆ ಚಿಕಿತ್ಸೆ ಮಾಡಬೇಕು ಅಂದು.
ಚಿಕಿತ್ಸೆ ನಡೀತಾ ಇರಬೇಕು. ಹಾಂ
ಡಾಕ್ಟರ್, ಈಗ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳೋಣ. ಅಂದ್ರೆ ಅದರ ಚಿಕಿತ್ಸೆ ಇರ್ಬೋದು, ಅವರ ಜೀವನ ಶೈಲಿಗಳ ಬಗ್ಗೆ.
ಹ್ಞೂ
ಒಂದು ಬ್ರೇಕ್ ಅನ್ನು ತಗೊಂಡು ಮತ್ತೆ ಕಂಟಿನ್ಯೂ.
ಎಸ್
ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಒಂದು ಪುಟ್ಟ ವಿರಾಮ. ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ನಾವು ಬ್ರೇಕ್ಗಿಂತ ಮುಂಚೆ ಅದರ ಔಷಧಿಗಳ ಬಗ್ಗೆ ಮಾತಾಡ್ತಿದ್ವಿ.
ಹ್ಞೂ
ಆ ಔಷಧಿಗಳ ಬಗ್ಗೆ ಇನ್ನಷ್ಟು ಮಾಹಿತಿನ ವೀಕ್ಷಕರಿಗೆ ಕೊಡಬೇಕು.
ಹಾಂ ಇದು ಬಹಳ ಮುಖ್ಯ. ಯಾಕಂದರೆ ಔಷಧಿ ತಗೋಬೇಕಾದ್ರೆ ಕೆಲವೊಂದು ಅದರ ಸೈಡ್ ಎಫೆಕ್ಟ್ಸ್ ಅದರ ಬಗ್ಗೆ ಜನ ಜಾಸ್ತಿ ತಿಳಿದು, ಯಾವಾಗ ಯಾವುದೇ ಒಂದು ನಮ್ಮದು ಇಂಗ್ಲೀಷು ಅಲೋಪತಿ ಚಿಕಿ ಚಿಕಿತ್ಸೆ ಬಗ್ಗೆ ಜನ ಸ್ವಲ್ಪ ದೂರ ಯಾಕಿದ್ದಾರೆ ಅಂತ ಇನ್ನೂ ಕೂಡ ಅದ್ರ ಬಗ್ಗೆ ಮಾತ್ರೆ ಕೊಡಬೇಕಾದ್ರೆ ಏನೋ ನನ್ನ ಸೈಡ್ ಎಫೆಕ್ಟ್ ಆಗುತ್ತಾ, ಅದು ಒಂದು ವರ್ಷ ನಾನು ತಗೋಬೇಕು, ಒಂದು ವರ್ಷ ತೊಗೊಂಡ್ರೆ ನನಗೇನೋ ಸಮಸ್ಯೆ ಆಗ್ಬೋದಾ, ನನ್ನ ಕಿಡ್ನಿ ಹೋಗುತ್ತಾ, ನನ್ನ ಲಿವರ್ ಹೋಗುತ್ತಾ, ಈ ಥರ ಜನದಲ್ಲಿ ತಲೆಯಲ್ಲಿರುತ್ತೆ.
ಹೌದು,
ಸೊ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ ಯಾವುದೋ ಒಬ್ಬ ವ್ಯಕ್ತಿಗೆ ಚಿಕಿತ್ಸೆ ಪ್ರಾರಂಭಿಸೋ ಮೊದಲು ಬೇಸ್ ಲೈನ್ ಟೆಸ್ಟ್ ಅಂತ ಮಾಡ್ತೀವಿ. ಒಂದು ಅವ್ರದ್ದು ಹಿಮೋಗ್ಲೋಬಿನ್ ನೋಡ್ತೀವಿ, ಅವರಲ್ಲಿ ರಕ್ತದಲ್ಲಿ ಹಿಮೋಗ್ಲೋಬಿನ್ ಅಂಶ ಎಷ್ಟಿದೆ ಅಂತ. ಆಮೇಲೆ ಅವರ ಲಿವರ್ ಹೆಂಗೆ ಫಂಕ್ಷನಿಂಗ್ ಇದೆ ಅಂತ ನೋಡ್ತೀವಿ, ರೀನಲ್ ಕಿಡ್ನಿ ಫಂಕ್ಷನ್ ಹೆಂಗಿದೆ ಅಂತ ನೋಡ್ತೀವಿ. ಇದನ್ನು ನಾನು ಬೇಸ್ ಲೈನ್ ನೋಡಿಬಿಟ್ಟು ಅವರಿಗೆ ಚಿಕಿತ್ಸೆಯನ್ನು ಪ್ರಾರಂಭಿಸಿ ಮಾಡೋದು. ಯಾಕಂದರೆ ಆಲ್ರೆಡಿ ಕೆಲವರಿಗೆ ಅಂದರೆ ಕೆಲವೊಂದು ಬೇರೆ ಬೇರೆ ಸಮಸ್ಯೆಗಳಿಂದ ಬಳಲ್ತಾ ಇದ್ದರೆ ಅವರಿಗೆ ಇದು ಕಾಯಿಲೆ ಜೊತೆಗಿದ್ದಾಗ ಅವರಿಗೆ ಆಲ್ರೆಡಿ ಕೆಲವೊಂದು ಸಮಸ್ಯೆ ಇದ್ದರೆ ನಾವು ಮಾತ್ರೆಗಳನ್ನು ಕೊಡೋದ್ರಲ್ಲಿ ಸ್ವಲ್ಪ ಚೇಂಜಸ್ ಮಾಡಬೇಕಾಗತ್ತೆ. ಯಾಕಂದರೆ ಅದೇ ಮಾತ್ರೆಯನ್ನು ಕೊಡೋಕ್ಕೆ ಬರೋದಿಲ್ಲ, ಬೇರೆ ಬದಲಾವಣೆ ಮಾಡಿ ಕೊಡಬೇಕಾಗತ್ತೆ. ಸೊ ಅದಕ್ಕೋಸ್ಕರ ಹಿಮೋಗ್ಲೋಬಿನ್ ಇದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ನಾವು ಕೊಡುವಂಥ ಒಂದು ಮಾತ್ರೆ ಡ್ಯಾಪ್ಸೋನ್ ಅಂತಿದೆ, ಅದು ಸಾಮಾನ್ಯವಾಗಿ ಏನು ಮಾಡುತ್ತೆ ಅಂತ ಹೇಳಿದ್ರೆ ಹಿಮೋಗ್ಲೋಬಿನ್ ಒಂದು ಬೇರೆ ಎನ್ಸೈಮ್ ಡಿಫಿಷಿಯನ್ಸಿ ಇದ್ದವರಿಗೆ ಹಿಮೋಗ್ಲೋಬಿನನ್ನು ಕಡಿಮೆ ಮಾಡ್ತಾ ಬರ್ತದೆ. ಸೊ ಅದಕ್ಕೋಸ್ಕರ ನಾವು ಹಿಮೋಗ್ಲೋಬಿನ ಬೇಸ್ ಲೈನ್ ಟೆಸ್ಟ್ ಮಾಡ್ತೀವಿ. ಕೆಲವು ಸಲ ಏನಾಗುತ್ತೆ ಅಂದರೆ ನಾವು ಕೊಡುವಂಥ ಒಂದು ಮಾತ್ರೆ ರಿಫ್ಯಾಂಪಿಸಿನ್ ಅಂತ ಇರುತ್ತೆ. ಆ ರಿಫ್ಯಾಂಪಿಸಿನ್ ಮಾತ್ರೆ ಕೊಟ್ಟ ಹೊತ್ತು ಅದು ತಿಂಗಳಿಗೆ ಒಂದೇ ಸಲ ತಗೊಳ್ಳುವಂಥದ್ದು. ಅವತ್ತು ಮಾತ್ರೆ ತಿಂದ ಹೊತ್ತು ಅವರಿಗೆ ಮೂತ್ರ ಕೆಂಪಾಗಿ ಹೋಗುತ್ತೆ. ಇದು ಬರೀ ಮಾತ್ರೆ ಕಲರ್ ಅಷ್ಟೇ. ಅದಕ್ಕೋಸ್ಕರ ಜನ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಮಾತ್ರೆ ತಗೊಂಡಂತ ನನ್ನ ಕಿಡ್ನಿ ಹೋಯಿತು, ಮೂತ್ರ ಇದು ಕೆಂಪಾಗಿ ಹೋಗ್ತಾ ಇದೆ ಅಂತ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆಮೇಲೆ ಕ್ಲೊಫಜಮಿನ್ ಅಂತ ಇನ್ನೊಂದು ಮಾತ್ರೆ ಇದೆ, ಅದು ಕೊಟ್ಟ ನಂತರ ಸ್ವಲ್ಪ ಚರ್ಮದ ಬಣ್ಣ ಬದಲಾವಣೆ ಆಗ್ತಾ ಬರುತ್ತೆ, ಕಪ್ಪಾಗ್ತಾ ಬರುತ್ತೆ. ಸೊ ಅದಕ್ಕೂ ಕೂಡ ಹೆದರ್ಕೊಳ್ಳೋ ಅವಶ್ಯಕತೆ, ಯಾಕಂದರೆ ಮಹಿಳೆಯರು ಸ್ವಲ್ಪ ಜಾಸ್ತಿ ತಲೆ ಕೆಡಿಸ್ಕೊಂಡ್ಬಿಡ್ತಾರೆ, ನಾನು ಬೆಳ್ಳಗಿದ್ದೆ ಇವಾಗ ನಾವು ಕಪ್ಪಾಗ್ತಾ ಬಂದೆ ಅಂತ.
ಓಕೆ, ಕಪ್ಪಾಗಿದೆ.
ಸೊ ಅದಕ್ಕೂ ಏನು ಹೆದರ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದು ಮಾತ್ರೆ ನಾವು ನಿಲ್ಲಿಸಿದ ನಂತರ ವಾಪಸ್ ಒರಿಜಿನಲ್ ಕಲರಿಗೆ ಬರ್ತಾರೆ. ಸೊ ಇದನ್ನೆಲ್ಲ ಚಿಕಿತ್ಸೆ I mean ಇದನ್ನೆಲ್ಲ ಟೆಸ್ಟ್ ಮಾಡಿಬಿಟ್ಟು ಆಮೇಲೆ ಅವರಿಗೆ ಮಾತ್ರೆಯನ್ನು ಕೊಡುವಂಥದ್ದು. ಮಾತ್ರೆ ಕೊಟ್ಟ ನಂತರನೂ ಅಷ್ಟೇ, ಫಸ್ಟ್ ನಾವು ಒಂದು ತಿಂಗಳಲ್ಲಿ ಮತ್ತೆ ವಾಪಸ್ ರಿಪೀಟ್ ಟೆಸ್ಟ್ ಮಾಡ್ತೀವಿ. ಯಾಕಂತ ಹೇಳಿದ್ರೆ ಕೆಲವು ಸಲ ಆ ಮಾತ್ರೆ ಕೊಟ್ಟ ಮಾತ್ರೆ ನಂತರ ಸ್ವಲ್ಪ ಇಫೆಕ್ಟ್ಸ್ ಆಗಿರ್ಬೋದು. ಹಿಮೋಗ್ಲೋಬಿನ್ ಕಡಿಮೆ ಆಗಿದೆಯಾ ನಾವು ನೋಡ್ತೀವಿ. ಆ ಹಿಮೋಗ್ಲೋಬಿನ್ ಕಡಿಮೆ ಆದರೆ ನಾವು ಕೊಡುವಂಥ ಡ್ಯಾಪ್ಸೋನ್ ಮಾತ್ರೆಯನ್ನು ನಿಲ್ಲಿಸಬೇಕಾಗತ್ತೆ. ಇದಕ್ಕೋಸ್ಕರ ನಾವು ಅದನ್ನು ಟೆಸ್ಟ್ ಮಾಡಿಬಿಟ್ಟು ಮತ್ತೆ ಮಾತ್ರೆಯನ್ನು ಕಂಟಿನ್ಯೂ ಕಂಟಿನ್ಯೂ ಮಾಡುವಂಥ. ಸೊ ಒಂದು ಪ್ಯಾಕೆಟ್ ಬರುತ್ತೆ, ಅದು ಒಂದು ಪ್ಯಾಕೆಟ್ ಟ್ವೆಂಟಿ ಏಯ್ಟ್ ಡೇಸಿಗೆ ಪ್ಯಾಕೆಟ್ ಬರುವಂಥದ್ದು. ಅದು every twenty ninth day patient ನಮ್ಮ ಆಸ್ಪತ್ರೆಗೆ ಅಥವಾ ಅಲ್ಲೇ ಆಶಾ ವರ್ಕರ್ ಇದ್ದರೆ ಆಶಾ ವರ್ಕರ್ ಮನೆಗೆ ತಂದು ಮುಟ್ಟಿಸ್ತಾರೆ, ಅಥವಾ ಹೆಲ್ತ್ ವರ್ಕರ್ ಯಾರಿದ್ರೆ ಬರುವಂಥ ಅವಶ್ಯಕತೆ ಇಲ್ಲ.
ಮತ್ತೆ ಹಾಸ್ಪಿಟಲಿಗೆ ಬರಬೇಕು ಅಂತಿಲ್ಲ.
ಅವ್ರಿಗೆ ಏನು ಸಮಸ್ಯೆ ಇದ್ದರೆ ಆಸ್ಪತ್ರೆಗೆ ಬರ್ಬೋದು, ಇಲ್ಲಾಂದರೆ ಅವ್ರಿಗೆ ಮನೆ ಬಾಗಿಲಲ್ಲೇ ಅದನ್ನು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಸೊ ಅವರು ಏನು ಅಂತ ಹೇಳಿದ್ರೆ ಒಂದು ಚಿಕಿತ್ಸೆಗೆ ಕಂಟಿನ್ಯೂಟಿ ಇರಬೇಕು. ಯಾಕಂದರೆ ಸಾಮಾನ್ಯವಾಗಿ ಏನಿರುತ್ತೆ ಅಂತ ಹೇಳಿದ್ರೆ ಒಂದು ತಿಂಗಳು ತೊಗೊಂಡಂದ್ರೆ ಒಂದ್ಸಲ ಎಲ್ಲ ಚೆನ್ನಾಗಿರುತ್ತೆ, ಆಮೇಲೆ ಬಿಟ್ಬಿಡ್ತಾರೆ. ಆ ಥರ ಮಾಡುವಂಗಿಲ್ಲ. ಯಾಕಂದರೆ ಇದು ಆರು ತಿಂಗಳು ಮತ್ತು ಹನ್ನೆರಡು ತಿಂಗಳು ಪಾಸಿ ಬ್ಯಾಸಲಿಗೆ, ಹೌದು, ಆರು ತಿಂಗಳು ಮತ್ತು ಹನ್ನೆರಡು ತಿಂಗಳು ಅದನ್ನು ಕಂಟಿನ್ಯೂ ಮಾಡಲೇಬೇಕು.
ಡಾಕ್ಟರ್ ಹೇಳುವವರೆಗೆ ಅದನ್ನ ಕಂಟಿನ್ಯೂ ಮಾಡಬೇಕು, ಮಾಡ್ಲೇಬೇಕು.
ಕೆಲವೊಂದು ಸಲ ಏನಾಗುತ್ತೆ ಅಂತೇಳಿ ಕೆಲವರಿಗೆ ನಾವು ಮಲ್ಟಿ ಬ್ಯಾಸಿಲರಿಯಲ್ಲಿ ಬ್ಯಾಸಿಲೈ ಲೋಡ್ ತುಂಬ ಜಾಸ್ತಿ ಇದ್ದಾಗ ಅವ್ರನ್ನ ಒಂದು ವರ್ಷ ಮತ್ತು ಒಂದು ವರ್ಷ ಕಂಟಿನ್ಯೂ ಮಾಡುವ ಅವಶ್ಯಕತೆ ಬರುತ್ತೆ. ಅದು ತುಂಬ ಕಡಿಮೆ. ಅಂಥ ವ್ಯಕ್ತಿಗಳಿಗೆ ಇನ್ನೊಂದು ವರ್ಷ ನಾವು ಚಿಕಿತ್ಸೆಯನ್ನು ಕೊಡಬೇಕಾಗತ್ತೆ.
ಓಕೆ, ಇದರಲ್ಲಿ ಅಂಗವೈಕಲ್ಯ ಅನ್ನುವಂಥದ್ದು ಇರುತ್ತಲ್ಲ, ಅದಕ್ಕೆ ಚಿಕಿತ್ಸೆ ಏನಾದ್ರೂ ಇದೆಯಾ? ಅದನ್ನು ತಡಿಬಹುದಾ ಅಂತ?
ಹಾಂ, ಇದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ನಾವು ಯಾವುದೇ ಕಾಯಿಲೆಗಳ ಬಗ್ಗೆ ಮಾತಾಡಬೇಕಾದ್ರೆ ಅದರಲ್ಲಿ ಯಾರು ಸಾಯ್ತಾರ ಅಂತ ಕೇಳ್ತೀವಿ.
ಹೌದು.
ಸತ್ತರೆ ನಮಗೆ ಹೆದರಿಕೆ ಜಾಸ್ತಿ. ಬಟ್ ಲೆಪ್ರಸಲ್ಲಿ ಯಾರು ಸಾಯೋದಿಲ್ಲ. ಬಟ್ ಇದು ಶಾಶ್ವತ ಅಂಗವಿಕಲತೆಯನ್ನು ಮಾಡುತ್ತೆ. ಇಲ್ಲಿ ಮಾರ್ಟಾಲಿಟಿ ಇರಲ್ಲ, ಮಾರ್ಬಿಡಿಟಿ ಇರುತ್ತೆ.
ಓಕೆ
ಸೊ ಮಾರ್ಬಿಡಿಟಿ ಇರುವ ಕಾರಣ ಏನಾಗುತ್ತೆ, ನೋಡಿದವರಿಗೆ ಅದು ಲೈಫ್ ಲಾಂಗ್ ಉಳ್ಕೊಂಡ್ಬಿಡ್ತದೆ. ಫಾರ್ ಎಕ್ಸಾಂಪಲ್, ಒಂದು ಕೈ ಅಥವಾ ಕಾಲು ಊನಾಗ್ಬಿಟ್ರೆ ಅದು ಲೈಫ್ ಲಾಂಗ್ ಉಳ್ಕೊಂಡ್ಬಿಟ್ರೆ ಎಲ್ಲರಿಗೂ ಒಂದು ಅನುಭವಕ್ಕೆ ಬರುತ್ತೆ. ಇವರು ಈ ಥರ ನಾವು ಇವಾಗ ಕೆಲವೊಂದು ಮೂವೀಸಲ್ಲಿ ನೋಡಿರ್ಬೋದು, ಅಥವಾ ರೋಡ್ ಸೈಡಲ್ಲಿ ಕೆಲವರು ಭಿಕ್ಷೆ ಬೇಡುವರನ್ನು ನೋಡ್ಬೋದು. ಅವ್ರು ಎಲ್ಲೋ ಇವಾಗಲೂ ಕೂಡ ಶಾಶ್ವತ ಅಂಗವೈಕಲ್ಯತೆಯಿಂದ ಬಳಲ್ತಾ ಇರ್ತಾರೆ. ಸೊ ಇದಕ್ಕೇನು ಮಾಡಬೇಕಂದ್ರೆ ಒಂದು ಶಾಶ್ವತ ಅಂಗವೈಕಲ್ಯತೆ ಬರದ ಹಾಗೆ ಮಾಡಬೇಕಂದ್ರೆ ಅರ್ಲಿ ಡಿಟೆಕ್ಷನ್, ನಾವು ಕಾಯಿಲೆಯನ್ನು ಬೇಗ ಪತ್ತೆ ಹಚ್ಚಬೇಕು. ಕಾಯಿಲೆಯನ್ನು ಬೇಗ ಪತ್ತೆ ಹಚ್ಚಿ ನಾವು ಕೊಡುವಂಥ ಮಾತ್ರೆಗಳನ್ನು ಕರೆಕ್ಟ್ ಆಗ್ತಂದ್ರೆ ಅಂಗವೈಕಲ್ಯತೆ ಬರುವುದೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅಂಗವೈಕಲ್ಯತೆ ಬರೋದೇ ಇಲ್ಲ. ಕೆಲವು ಸಲ ಏನಾಗುತ್ತೆ, ಅವರು ಆಸ್ಪತ್ರೆಗೆ ಬರಬೇಕಾದ್ರೆ ಅಂಗವೈಕಲ್ಯತೆಯ ಮೇಲೆ ಬರ್ತಾರೆ, ಆದಮೇಲೆ ಅವ್ರಿಗೆ ಗೊತ್ತಾಗುತ್ತೆ ಏನೋ ಸಮಸ್ಯೆ ಆಗಿದೆ ನನಗೆ ಅಂತ. ಅಲ್ಲಿವರೆಗೆ ಅವ್ರ ಸಮಸ್ಯೆ ಬಗ್ಗೆ ಅರಿವೇ ಇರೋದಿಲ್ಲ. ಸೊ ಅಂಗವಿಕಲತೆ ಬಂದರೂ ಕೂಡ ಕೆಲವೊಂದು ಅಂಗ ಅಂಗವೈಕಲ್ಯತೆಯನ್ನು ನಾವು ಕರೆಕ್ಟ್ ಮಾಡೋಕ್ಕಾಗತ್ತೆ, ಸರ್ಜರಿ ಮೂಲಕ ಕರೆಕ್ಟ್ ಮಾಡೋಕ್ಕಾಗತ್ತೆ. ಅದನ್ನು ನಾವು ರೀಕನ್ಸ್ಟ್ರಕ್ಟಿವ್ ಸರ್ಜರೀಸ್ ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಇವಾಗ ರಿಸ್ಟ್ ಡ್ರಾಪ್, ಕೈ ಕೈ ಈ ಥರ ಬಿದ್ದು ಬಿದ್ದರೆ ಅದನ್ನು ಮತ್ತೆ ಸ್ಟ್ರೈಟ್ ಮಾಡೋಕ್ಕಾಗತ್ತೆ, ಅವ್ರಿಗೆ ಮೊದಲಿನ ಫಂಕ್ಷನಿಂಗ್ ಕೊಡೋಕ್ಕಾಗತ್ತೆ. ಅದನ್ನು ರೀಕನ್ಸ್ಟ್ರಕ್ಟಿವ್ ಸರ್ಜರಿನ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲೇ ಮಾಡ್ತಾರೆ. ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಮಾಡಬೇಕಾದ್ರೆ ಅವರಿಗೆ ಒಂದು ಸ್ವಲ್ಪ ಪ್ಯಾಕೇಜು ಹತ್ತು ಸಾವಿರ ರೂಪಾಯಿನೂ ಅವರಿಗೂ ಕೊಡ್ತೀವಿ ಪೇಷಂಟಿಗೆ, ನೀವು ಫ್ರೀಯಾಗಿ ಸರ್ಜರಿ ಮಾಡಿಬಿಟ್ಟು. ಯಾಕಂದರೆ ಅವರು ಆಸ್ಪತ್ರೆಯಲ್ಲಿ ಇರುವ ದಿವಸ ಅವರಿಗೆ ಡೈಲಿ ಏನು ಕೆಲಸ ಮಾಡೋಕ್ಕಾಗಲ್ಲ, ಅವರಿಗೆ ಉಚಿತವಾಗಿ ಹತ್ತು ಸಾವಿರ ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಮತ್ತು ಎಲ್ಲವನ್ನ ಫ್ರೀಯಾಗಿ ನೋಡ್ಕೊಳ್ಳೋ ವ್ಯವಸ್ಥೆ ಕೂಡ ಇದೆ.
ಓಕೆ, ಟ್ರೀಟ್ಮೆಂಟ್ ಅಲ್ಲದೆ ಅದ್ರ ಜೊತೆ ಹತ್ತು ಸಾವಿರ ಹಣನೂ ಸಿಗುತ್ತೆ.
ಸಾವಿರ ಯಾಕಂದರೆ ಅವ್ರಿಗೆ ಕೊಡ್ತೀವಿ. ಯಾಕಂತ ಹೇಳಿದ್ರೆ ಅವರು ಅಷ್ಟು ದಿವಸ ವೇಜಸ್ಸನ್ನು ಕಳ್ಕೊತಾರೆ, ಅವರು ಡೈಲಿ ಕೆಲಸಕ್ಕೆ ಮಾಡೋಕ್ಕಾಗೋದಿಲ್ಲ.
ಹಾ,
ಅದಕ್ಕೋಸ್ಕರ ಅವರಿಗೆ ಜೊತೆ ಕೊಟ್ಟು ರೀಕನ್ಸ್ಟ್ರಕ್ಟಿವ್ ಸರ್ಜರಿ ಮಾಡಿ ಅವರನ್ನು ಕಳಿಸ್ತೀವಿ.
ಕಳಿಸ್ತೀರ. ಈಗ ಕುಷ್ಠರೋಗಿಗಳನ್ನ ನೀವು ಆಗ್ಲೇ ಹೇಳ್ದಾಗ ಅವರನ್ನ ದೂರ ಇಡುದು ಜಾಸ್ತಿ, ಅವರನ್ನೊಂದು ಸಾಮಾನ್ಯ ವ್ಯಕ್ತಿಯಾಗಿ ನೋಡಲ್ಲ ಎಲ್ಲರೂ ಕೂಡ.
ನೋಡೋದಿಲ್ಲ.
ಈಗ ಅಂತ ಕುಷ್ಠರೋಗಿ ಇರೋರನ್ನ ನಾವು ಸಾಮಾನ್ಯರಂತೆ ನೋಡ್ಬೋದಾ, ಅಥವಾ ಅವ್ರ ಜೊತೆ ವಾಸಿಸ್ಬೋದಾ? ಅಥವಾ ಅವರಿಗೆ ತುಂಬಾ ಜನಕ್ಕೆ ಅವನಿಗೆ ಕುಷ್ಠರೋಗ ಬಂದಿದೆ, ಅವರಿಗೆ ಮದುವೆ ಆಗಲ್ಲ ಆರ್ಗೆಲ್ಲ ಹೇಳ್ತಾರೆ, ಅದೆಲ್ಲ ಆಗುತ್ತಾ? ಸಾಮಾನ್ಯರಂತೆ ಅವ್ರು ಇರ್ಬೋದು?
ಇದೆ ಇದು ಯಾಕಂದರೆ ನಾವು ನೋಡುವ ಕೇಸ್ಗಳಲ್ಲಿ ತುಂಬ ಜನ ಇದನ್ನು ಹೇಳ್ತಾರೆ. ಯಾಕಂದರೆ ಯಾವುದೇ ಒಬ್ಬ ವ್ಯಕ್ತಿ ನಾವು ಇವತ್ತು ಫಾರ್ ಎಕ್ಸಾಂಪಲ್ ನಮ್ಮ ಆಸ್ಪತ್ರೆ ಬಂದರೆ ನಾವು ಅವ್ರಿಗೆ ಹೇಳಿದ್ರೆ ನಿಮಗೆ ಕುಷ್ಠರೋಗ ಇದೆ, ಇದಕ್ಕೆ ಈ ಥರ ತಗೋಬೇಕು ಅಂತ ಹೇಳಿ ಫಸ್ಟ್ ಅವ್ರು ಹೇಳೋದು ಒಂದು, ನಮ್ಮ ಮನೆಯವ್ರಿಗೆ ಯಾರಿಗೂ ಹೇಳಬೇಡಿ, ಇನ್ನೊಂದು ನಮ್ಮ ನಮ್ಮ ಕೆಲಸದಲ್ಲಿ ಯಾರಿಗೂ ಹೇಳಬೇಡಿ, ನೀವು ನಮ್ಮನೆ ಬರಬೇಡಿ ಅಂತ ಹೇಳ್ತಾರೆ.
ಹ್ಮ್
ಯಾಕಂತ ಹೇಳಿದ್ರೆ ಅವ್ರಿಗೆ ಏನನ್ನತ್ತೆ, ನಾವು ಯಾರಾದ್ರೂ ಮನೆಗೆ ಹೋಗಿ ಹೇಳಿದ್ರೆ ಪ್ರತಿ ಸಲ ಯಾಕೆ ಭೇಟಿ ಕೊಡಲೇಬೇಕಾಗತ್ತೆ, ಅವ್ರಿಗೆ ಟ್ರೀಟ್ಮೆಂಟಲ್ಲಿ ಇದ್ದಾರಾ ಇಲ್ವಾ ಅಂತ ನೋಡೋಕ್ಕೆ ಅವರಿಗೆ ಬೇರೆ ಪಕ್ಕದವರಿಗೆ ಗೊತ್ತಾಗತ್ತೆ. ಆ ಥರ ಒಂದು ಸಮಸ್ಯೆ ಇವಾಗಲೂ ಕೂಡ ಇದೆ. ಬಟ್ ಅದನ್ನು ಹೋಗಲಾಡಿಸ್ಕೋಸ್ಕರ ಇಂಥ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಇರೋದು. ಒಂದು, ಅವರು ಮದುವೆ ಆಗ್ಬೋದು, ಏನೂ ತೊಂದರೆ ಇಲ್ಲ, ಮಕ್ಕಳನ್ನು ಪಡಿಬೋದು, ಏನೂ ತೊಂದರೆ ಇಲ್ಲ, ವಂಶ ಪಾರಂಪರ್ಯವಾಗಿ ಬರುವುದಿಲ್ಲ.
ಎರಡನೇದು, ಅವ್ರ ಜೊತೆ ನಾವೆಲ್ಲರೂ ಜೊತೆಗೂಡಿ ವಾಸಿಸ್ಬೋದು. ನಾವು ಅವರ ಜೊತೆಗೂಡಿ ವಾಸಿಸೋದ್ರಿಂದ, ಅವರು ತಟ್ ಮಾಡಿರೋ ತಟ್ಟೆಯಲ್ಲಿ ಊಟ ಮಾಡೋದ್ರಿಂದ, ಅವ್ರು ಶೇಕ್ ಹ್ಯಾಂಡ್ ಮಾಡೋದ್ರಿಂದ ಏನು ಈ ಕಾಯಿಲೆ ಹರಡುವುದಿಲ್ಲ. ಸೊ ನಾವು ಕಂಟೇಜಿಯಸ್ ಏನೋ ಈ ಥರ ಮುಟ್ಟುವ ಮೂಲಕ ಹರಡುವಂಥ ಕಾಯಿಲೆ ಅಲ್ಲ. ಸೊ ಏನು ಹೆದರ್ಕೊಳ್ಳುವ ಅವಶ್ಯಕತೆ ಇಲ್ಲ.
ತುಂಬಾ ಜನರಿಗೆ ಅದೊಂದು ಮುಟ್ಟಿದ ಕೂಡಲೇ ಚರ್ಮ ರೋಗ ಹರಡುತ್ತೆ.
ಆ ಹರಡುತ್ತೆ ಆ ಥರ ಚರ್ಮ ರೋಗಗಳು ಸಾಮಾನ್ಯವಾಗಿ ಜನರಿಗೆ ಇರೋದೇ ಹಾಗೆ, ಮುಟ್ಟಿದ್ರೆ ಬರುತ್ತೆ ಅಂತ.
ಹಾ, ಬರುತ್ತೆ ಅಂತ.
ಬಟ್ ಇದು ಮುಟ್ಟಿದ್ರೆ ಏನೂ ಬರುವುದಿಲ್ಲ. ಆದ ಕಾರಣ ಜೊತೆಗೆ ವಾಸ ಮಾಡ್ಬೋದು, ಜೊತೆಗೆ ಕೆಲಸ ಮಾಡ್ಬೋದು, ಯಾವ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ಈ ಥರ ಯಾವತ್ತು ದಯವಿಟ್ಟು ಯಾವುದೇ ಒಬ್ಬ ವ್ಯಕ್ತಿಗೂ ಕುಷ್ಠರೋಗ ನಿಮಗೆ ಗೊತ್ತಿದ್ರೆ ಅವರನ್ನು ನಿಮ್ಮ ಥರನೇ ತಿಳ್ಕೊಳ್ಳಿ. ಅವರೇನೋ ದೊಡ್ಡ ಯಾವುದೇ ದೊಡ್ಡ ಆರೋಗ್ಯ ಸಮಸ್ಯೆಯಿಂದ ಬಳಲುವಂಥವರಲ್ಲ, ಚಿಕಿತ್ಸೆ ಕೊಟ್ಟು ಗುಣ ಮಾಡ್ಕೊಳ್ಳುವಂಥ ಕಾಯಿಲೆ ಅದು.
ಓಕೆ, ಈಗ ಒಬ್ಬ ಕುಷ್ಠರೋಗಿ ಜೊತೆ ಇದ್ದವರು ಅವ್ರಿಗೊಂದು ಭಯ ಇರುತ್ತಲ್ಲ, ನಾನು ಈಗ ಬರಲ್ಲ ರೋಗ ಅಂತ ಇದ್ರೂನು ಒಂದು ವೇಳೆ ನಂಗೆ ಏನಾದ್ರು ರೋಗ ಬಂದಿರ್ಬೋದಂತ, ಅಂತವ್ರಿಗೆ ಏನಾದ್ರು ಪರೀಕ್ಷೆಗಳು ಮಾಡುವಂತ ಅಗತ್ಯಗಳು ಬರುತ್ತಾ ಅಂತ?
ಹಾಂ, ಹೌದು ಹೌದು. ಅದೇ ಇದು ಒಂದು ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಕುಷ್ಠರೋಗಿ ಸಾಮಾನ್ಯವಾಗಿ ಹಂಗೆ ಬರ್ತಾರೆ ಕೆಲವರು, ನಮ್ಮ ಮನೇಲಿದೆ ನಮಗೇನಾದ್ರು ಬರ್ಬೋದಾ ಈ ಥರ ಎಲ್ಲರೂ ಬಂದು ಕೇಳ್ತಾರೆ. ಯಾಕಂತ ಹೇಳಿದ್ರೆ ಸಾಮಾನ್ಯವಾಗಿ ಸಣ್ಣ ಮಕ್ಕಳಿದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ಟೆನ್ಷನ್ ಆಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ಬರ್ತಾರೆ. ಅದಕ್ಕೋಸ್ಕರ ಏನು ಮಾಡಿದೆ ಅಂತ ಸರ್ಕಾರ ಇವಾಗ ಒಬ್ಬ ವ್ಯಕ್ತಿಗೆ ಕುಷ್ಠರೋಗ ಅಂತ ಮನೆಯಲ್ಲಿ ಇದೆ ಅಂತ ಗೊತ್ತಾದರೆ ಮನೆಯಲ್ಲಿ ಮಾತ್ರ ಅವರ ಜೊತೆ ವಾಸ ಮಾಡೋರಿಗೆಲ್ಲರಿಗೂ ಒಂದು ಸಿಂಗಲ್ ಡೋಸ್ ರಿಫ್ಯಾಂಪಿಸಿನ್ ಅನ್ನು ಕೊಡ್ತಾರೆ. ಯಾಕಂತೇಳಿ ಅವರಿಗೆ ಬರಬಾರ್ದು ಅನ್ನೋ ಪ್ರಿವೆಂಟಿವ್ ಕೀಮೋಥೆರಪಿ ಅಂತ ಹೇಳ್ತೀವಿ ನಾವು. ಅದನ್ನು ಪ್ರಿಸಂಪ್ಟಿವ್ ಆಗಿ ಕೊಡುವಂಥದ್ದು ಅವರಿಗೆ ಎಲ್ಲರಿಗೂ ಒಂದೊಂದು ಮಾತ್ರೆಯನ್ನು ನುಂಗಿಸ್ತೀವಿ. ಯಾಕಂದರೆ ಒಂದು ಡೋಸ್, ನಾನು ಆವಾಗಲೇ ಹೇಳಿದೆ, ರಿಫ್ಯಾಂಪಿಸಿನ್ ನಮ್ಮ ದೇಹದಲ್ಲಿರ್ತಕ್ಕಂಥ ನೈಂಟಿ ನೈನ್ ಪರ್ಸೆಂಟ್ ಬ್ಯಾಸಿಲೈನ ಸಾಯಿಸುತ್ತೆ ಸಿಂಗಲ್ ಡೋಸಲ್ಲಿ, ಒಂದೇ ಡೋಸಲ್ಲಿ. ಸೊ ಎಲ್ಲರಿಗೂ ಅದನ್ನು ಕೊಡ್ತೀವಿ. ನಾವು ಕೆಲಸ ಮಾಡೋ ಜಾಗದಲ್ಲಿ ಯಾರಿಗೂ ಕೊಡೋದಿಲ್ಲ, ಬಟ್ ಮನೆಯಲ್ಲಿ ಜೊತೆಗೆ, ಯಾಕಂದ್ರೆ ಲಾಂಗ್ ಟರ್ಮ್ ಜೊತೆಗೆ ಇರುವ ಕಾರಣ ಅವರ ಕಾಂಟ್ಯಾಕ್ಟ್ ಪೀರಿಯಡ್ ಜಾಸ್ತಿ ಇರೋ ಕಾರಣ ಅವರಿಗೆ ಕೊಡ್ತೀವಿ. ಬಟ್ ಅವ್ರ ಜೊತೆ ಬೇರೆ ಏನಾದರೂ ಅವರಿಗೆ ಚಿಕ್ಕ ಇದು ಪರೀಕ್ಷೆ ಮಾಡೋಕ್ಕಾಗತ್ತಾ? ಇಲ್ಲ. ಅವರಲ್ಲಿ ರೋಗ ಲಕ್ಷಣ ಇದ್ದರೆ ಅವ್ರು ಬಂದು ತೋರಿಸ್ಕೋಬೇಕು. ನಾವು ಅವ್ರಿಗೆ ಮಾಹಿತಿಯನ್ನು ಕೊಡ್ತೀವಿ. ಈ ಥರ ಬಿಳಿ ಮಚ್ಚೆ ಏನಾದರೂ ಇದ್ದರೆ ಒಂದು ಫಸ್ಟ್ ಬೇಸ್ ಲೈನಲ್ಲಿ ಎಲ್ಲರೂ ಒಂದ್ಸಲ ಟೆಸ್ಟ್ ಮಾಡ್ತೀವಿ. ಮನೆಯವರಿದ್ದರೆಲ್ಲ ಕರ್ಕೊಂಬರೋಕ್ಕೆ ಅವರು ಒಪ್ಪಿದ್ರೆ ಅವರನ್ನೆಲ್ಲ ಕರ್ಕೊಂಬಂದು ಒಂದ್ಸಲ ಟೆಸ್ಟ್ ಮಾಡಿ ಅಂತ ಹೇಳ್ತೀವಿ. ನೋಡ್ತೀವಿ, ಏನು ಈ ಸಮಸ್ಯೆ ಇರಲಿಲ್ಲ ಅಂದರೆ ಏನೂ ಇಲ್ಲ, ತೊಂದರೆ ಇಲ್ಲ.
ಈಗ ಕುಷ್ಠರೋಗ ಬರ್ಲಿಕ್ಕೆ ಏಜ್ ಅಂತ ಏನಿದ್ರೆ ಈ ವಯಸ್ಸಿಂದ ಈ ವಯಸ್ಸಿನವರಿಗೆ ಜಾಸ್ತಿ ಬರುತ್ತೆ ಅನ್ನುವಂಥದ್ದು, ಅಥವಾ ಗಂಡಸರಿಗೆ ಕಡಿಮೆ ಆ ರೀತಿ ಏನಾದ್ರು?
ಹಾಂ, ಇದರಲ್ಲಿ ಆ್ಯಕ್ಚುಲಿ ಲೆಪ್ರಸಿ ಕುಷ್ಠರೋಗದಲ್ಲಿ ಈ ಥರ ಏನೂ ಇಲ್ಲ. ಯಾಕಂದರೆ ನಾವು ಒಂದು ಕಡೆ ಯಾವುದೇ ಒಂದು ಕಡೆಯಲ್ಲಿ ಸಣ್ಣ ಮಕ್ಕಳಲ್ಲಿ ಲೆಪ್ರಸಿ ಇದೆ ಅಂತ ಹೇಳಿದ್ರೆ, ನಾನು ಆವಾಗಲೇ ಹೇಳಿದೆ, ಲೆಪ್ರಸಿ ಬರಬೇಕಾದ್ರೆ ನಮಗೆ ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗುತ್ತೆ ಅಂತ.
ಹೌದು,
ಸಣ್ಣ ಮಕ್ಕಳಲ್ಲಿ ಲೆಪ್ರಸಿ ಇದೆ ಅಂತ ಹೇಳಿದ್ರೆ ಆ ಪ್ರದೇಶದಲ್ಲಿ ಲೆಪ್ರಸಿ ಇನ್ನೂ ಆಕ್ಟಿವ್ ಇದೆ ಅಂತ ಅರ್ಥ.
ಗೊತ್ತಾಗುವಂತ.
ಯಾಕಂದರೆ ಅವ್ರಿಗೆ ಅಷ್ಟು ಸಣ್ಣ ಏಜಲ್ಲಿ ಬಂದರೆ ಎಕ್ಸ್ಪೋಜರ್ ಬೇಗನೆ ಆಗಿದೆ, ಹುಟ್ಟಿದ ಕೂಡಲೇ ಎಕ್ಸ್ಪೋಜರ್ ಆಗಿದೆ ಅಂತ ಅರ್ಥ. ಸೊ ಆದ ಕಾರಣ ಆ ಪ್ರದೇಶದಲ್ಲಿ ಲೆಪ್ರಸಿ ಇನ್ನೂ ಆಕ್ಟಿವ್ ಆಗಿದೆ ಅಂತ. ಸೊ ಸಣ್ಣ ಮಕ್ಕಳಲ್ಲಿ ಆದಷ್ಟು ಲೆಪ್ರಸಿಯನ್ನು ಝೀರೋ ಮಾಡಬೇಕು. ಸಣ್ಣ ಮಕ್ಕಳಲ್ಲಿ ಲೆಪ್ರಸಿ ಬರಲೇಬಾರ್ದು. ಹದಿನೈದು ಹದಿನೆಂಟು ವರ್ಷದವರೆಗೆ ಲೆಪ್ರಸಿ ಬರಲಿಲ್ಲ ಅಂತ ಹೇಳಿದ್ರೆ ನಮಗೆ ದೊಡ್ಡ ಸಮಸ್ಯೆನೇ ಅಲ್ಲ. ಸಣ್ಣ ಮಕ್ಕಳಲ್ಲಿ ಲೆಪ್ರಸಿ ಬರಲೇಬಾರ್ದು. ಬಟ್ ದೊಡ್ಡವರು ಸಾಮಾನ್ಯವಾಗಿ ಒಂದು ಹದಿನೈದರಿಂದ ನಲವತ್ತೈವತ್ತು ಅರವತ್ತು ಎಂಬತ್ತು ವರ್ಷದವರೆಗೂ ಲೆಪ್ರಸಿ ಬರ್ಬೋದು, ಯಾರಿಗೂ ಕೂಡ ಬರ್ಬೋದು. ನಮ್ಮಲ್ಲಿ ಒಂದು ಎಂಬತ್ತು ಎಂಬತ್ತೈದು ವರ್ಷದವರು ಲೆಪ್ರಸಿ ಪೇಷಂಟ್ ಇದ್ದಾರೆ, ಹೊಸದಾಗಿ ಐಡೆಂಟಿಫೈ ಮಾಡಿರುವಂಥದ್ದು.
ಓಕೆ ಡಾಕ್ಟರ್, ಈಗ ಕೊನೆಯದಾಗಿ ವೀಕ್ಷಕರಿಗೆ ಏನಾದ್ರು ಕಿವಿ ಮಾತು ಹೇಳ್ಬೇಕು ಅಂತ ಹೇಳಿದ್ರೆ ಏನ್ ಹೇಳ್ತೀರಾ?
ಒಂದು, ಕುಷ್ಠರೋಗ ಒಂದು ಗುಣಪಡಿಸಬಹುದಾದಂಥ ಸಾಂಕ್ರಾಮಿಕ ಕಾಯಿಲೆ, ಇದನ್ನು ಎಲ್ಲರೂ ತಿಳ್ಕೋಬೇಕು. ಮತ್ತೊಂದು, ಕುಷ್ಠರೋಗದ ಈ ಸಲ ನಮ್ದು ಏನು ಸ್ಪರ್ಶ ಲೆಪ್ರಸಿ ಅಭಿಯಾನದಲ್ಲಿ ಏನು ಮಾಡ್ತಾ ಇದೀವಿ ಅಂತ ಹೇಳಿದ್ರೆ, ಜನರನ್ನ ನಾವು ಸ್ಟಿಗ್ಮಟೈಸ್ ಮಾಡಬಾರ್ದು, ಅಂದರೆ ಅವರನ್ನು ನಾವು ಡಿಸ್ಕ್ರಿಮಿನೇಟ್ ಮಾಡಬಾರ್ದು. ಅಂದರೆ ಕಳಂಕ ಮತ್ತು ತಾರತಮ್ಯವನ್ನು ಕಡಿಮೆ ಮಾಡಿ ಅವರ ಡಿಗ್ನಿಟಿಯನ್ನು ನಾವು ಇನ್ನೂ ಜಾಸ್ತಿ ಬೆಳೆಸಬೇಕು. ಇದು ನಮ್ಮ ಮೂಲ ಉದ್ದೇಶ. ಅದಕ್ಕೋಸ್ಕರ ಯಾವುದೇ ಒಬ್ಬ ವ್ಯಕ್ತಿಗೆ ಕುಷ್ಠರೋಗ ಇದೆ ಅಂತ ತಿಳ್ಕೊಂಡು ಕೂಡಲೇ ಅವರನ್ನು ಸಮಾಜದಿಂದ ದೂರ ಇಡಬೇಡಿ, ಅವರನ್ನು ನಮ್ಮವರಂತೆ ತಿಳ್ಕೊಳ್ಳಿ, ಅವರಿಗೆ ಚಿಕಿತ್ಸೆ ಕೊಟ್ಟು ಸ ಪರಿಪೂರ್ಣವಾಗಿ ಗುಣಪಡಿಸಿ ಅವರು ಸಮಾಜದಲ್ಲಿ ನಮ್ಮ ಥರನೇ ಕೆಲಸ ಮಾಡುವ ಥರ ಮಾಡುವಂಥ ಒಂದು ಉನ್ನತ ಕಾರ್ಯ ನಾವೆಲ್ಲ ಮಾಡಬೇಕಾಗತ್ತೆ.
ಓಕೆ ಡಾಕ್ಟರ್, ಇಷ್ಟೊತ್ತು ನಮ್ಮ ನನ್ನ ಜೊತೆ ಕೂತ್ಕೊಂಡು ಕುಷ್ಠರೋಗದ ಬಗ್ಗೆ ಇರ್ಬೋದು ಅಥವಾ ಅದರ ಅಭಿಯಾನದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
Thank you.
ನೋಡಿದ್ರಲ್ಲ ವೀಕ್ಷಕರು, ಇಷ್ಟೊತ್ತು ಆರೋಗ್ಯ ಕಾಳಜಿ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಕುಷ್ಠರೋಗದ ಬಗ್ಗೆ ಮಾಹಿತಿನ ತಿಳ್ಕೊಂಡ್ವಿ. ಮುಂದಿನ ವೈದ್ಯಕೀಯ ಮಾತುಕತೆ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ವೈದ್ಯರೊಂದಿಗೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ V four news.